ನೋಡ್ರಿ, ನಮ್ಮ ಮನಿ ಹೊಸ ದೇವು ಇದ. ಕೂದ್ಲ ಬರೇ ನೀನ ಏರ ಹಿಕ್ಕೋತಿ ಅಂದ ಕೂಡ್ಲೇನ ಕೂದ್ಲ ಎಲ್ಲ ಮುಂದ್ ಹಾಕೊಂಡ್ಬಿಟ್ಲು. ದುರ್ಗಿ ಕಣ್ಣಂಗ್ ಕಾಣಕತ್ತಾಳು. ಏ ದುರ್ಗಿ, ನೋಡಿಲ್ಲಿ.
ನಾನು ದುರ್ಗಿ ಅಲ್ಲ ರೀ.
ಮತ್ತೇನಿದು?
ನಾನು ಮಹಾಕಾಳಿ ಇದ್ದೀನಿ.
ಮಹಾಕಾಳಿ ಅಲ್ಲಿ ನಾ ಹೇಳೇನ್ ಒರಿಜಿನಲ್ ಆಗಿ ರಾಕ್ಷಸಿನಿ.
ಹ್ಮ್.
<laughs> ಹೆಲ್ಪ್ ಮಾಡೋದು ಬಿಡುದು ಸಿಚುವೇಶನ್ ಮ್ಯಾಲ ಡಿಪೆಂಡ್ ಮಾಡೋನು ಅದನ್ನ.
ಮುದ್ದಿನಾಗಿನಿ ಮುದ್ದಿನಾಗ.
ಅಮ್ಮ ಯಾಕು?
ಅವ್ ಯಾವಾಗ ನೀವ್ ಹೋದಾಗ ಮಗೊಂಡೈತ್ ನೋಡೋದು.
ಅದ್ರ ಆಟ ಸಾಮಾನೆಲ್ಲ ಇಲ್ಲೇ ಬಿದ್ದಾವಲ್ಲ. ಏ ಯಾಕ ಯಾಕ ಅಮ್ಮ? ಪಪ್ಪ ಹಾಯ್ ಹೇಳಲ್ಲ ನೀನು? ವಿಡಿಯೋ ಮಾಡಾಕತ್ತಿದ್ದೀವ್ರಿ, ಮುಖ ಕ್ಲಿಯರ್ ಆಗಿ ಕಾಣುಲ್ತದಪ್ಪ ಅಂತೇಳಿ ನಮ್ಮ ಹುಡುಗಿ ಹರಸಾಹಸ ಮಾಡಿ ಬ್ಯಾರೆ ಬಲ್ಬನ್ ಹಾಕಿದ್ಲು, ಲೈಟ್ ಹಚ್ಚಲು. ನೋಡು, ಬೆಳಕ್ ಕಾಣೈತೆನ? ಅಲ್ಲ, ಭಾಳ ಬೆಳಕ್ ಕಾಣಕೈತಿವ.
ನಮ್ಮ ಅಮ್ಮ ನೋಡ್ರಿ, ಸಾಲಿಗೆ ಹೋಗ್ತೀನಿ ಬ್ಯಾಗ್ ಕೊಡು ಅನ್ನತೈತಿ. ನಾ ಬ್ಯಾಡ, ಇನ್ನ ಸಣ್ಣಕಿದಿ ಅಂತ ಹೇಳಾಕತ್ತೀನಿ ನೋಡ್ರಿ.
ಹಾಫ್ ಬಾಯ್ಲ್ ಮಾಡುವ ಸುಲಭ ವಿಧಾನ.
ಇರೋದ ಸುಲಭ ಐತಿ, ಮತ್ತ ಅದ್ರ ಸುಲಭ ಏನ್ರಿ?
ಹಂಚಿನಲ್ಲಿ ಎಣ್ಣೆಯನ್ನು ಹಾಕಿ ಆಮೇಲೆ ತತ್ತೆಯನ್ನು ಒಡೆಯಬೇಕು. ಒಡೆದು ಈ ರೀತಿ ರೌಂಡ್ ಶೇಪ್ ಬರುವ ತನಕ ಬಿಡಬೇಕು.
ಹ್ಮ್.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel.
ಹೆಂಗದಿರಿ ಎಲ್ಲಾರು? ನೀವೆಲ್ಲಾರು ಆರಾಮದಿರ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ.
ಇವತ್ತಿನ ಲಾಗ್ ಏನಪ್ಪಾ ಅಂತಂದ್ರ,
ತಮ್ನೇಲ್ ನೋಡಿರ್ತೀರಿ, ಅರ್ಧಂಬರ್ಧ ಎಲ್ಲ ಗೊತ್ತಾಗಿರ್ತೈತಿ.
ಏನಪ್ಪಾ ಅಂತಂದ್ರ ನಮ್ಮ ಮಮ್ಮಿಯವರ ಫೋನ್ ಹಚ್ಚಿದ್ರು ನಿನ್ನೆ. ಫೋನ್ ಹಚ್ಬಿಟ್ಟ, ತಮ್ಮ ನಮ್ಮಿಬ್ಬರನ್ನ ಬಿಟ್ಟಿವ ಅಂತೇಳಿ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ, ಹಬ್ಬ ಬರದೈತಿ, ದೊಡ್ಡ ಹಬ್ಬ, ಮನಿಯೆಲ್ಲ ಕ್ಲೀನ್ ಮಾಡ್ಕೊಳ್ರಿ, ಹೌದಾ, ಸಾಮಾನೆಲ್ಲ ಏನಪ್ಪಾ ಸ್ವಚ್ಛ ತೆಗೆದಿಟ್ಕೊಳ್ರಿ, ಮನಿ ಒರ್ಸ್ಕೋರಿ ಅಂತ ಹೇಳ್ತಾರ.
ಆಲ್ರೆಡಿ ನಾವು ನಾನು ಪ್ರಿಪ್ರೇಷನ್ದಾಗಿದ್ದೆ. ನಾನು ಅನ್ಕೊಂಡಿದ್ನಿ ಇನ್ನ ಎಂಟ ಹತ್ತು ಏನ ಎಂಟು ದಿನ ಐತಿ ಟೈಮ್, ಒಂದಿನ ಕರ್ಟನ್ಸ್ ಅದೆಲ್ಲ ಒಗದ್ ಹಾಕಿರತ್ತು, ಒಂದಿನ ಬಂಡಿ ತಿಕ್ಕೊಂತ ಐತ್ ಬಿಡು, ಇಲ್ಲೇನ್ ಸುಣ್ಣ ಬಣ್ಣ ಹಚ್ಚೋದಿಲ್ಲ, ಒಂದಿನ ಜೀಡಿ ಹಿಡ್ಕೊಂಡ್ರ ಮುಗೀತ್ ಅಂತ ಹೇಳಿ ಸುಮ್ಮ ಆಗ್ಬಿಟ್ಟಿದ್ದೆ ನೋಡ್ರಿ.
ಹ್ಮ್.
ಕತ್ಲು ಕರಿ ಕರಿ ಬರ್ತೈತಿ, ನೀ ಯಾಕಡೆ ಹೊಂಟ್ರಿ? ಅಯ್ಯ ಅಯ್ಯ.
ಹಾ, ಹಾ, ಹೇಳು.
ಯಾರ್ಯಾರು ನಮ್ಮ ಚಾನಲ್ನ ಇನ್ನ ಹೊಸದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ ಹಂಗ ಬಾಜು ಇರೋ ನೋಟಿಫಿಕೇಶನ್ ಬಟನ್ ಅನ್ನ ಆನ್ ಮಾಡ್ಕೊಂಡ ವಿಡಿಯೋ ನೋಡ್ರಿ. ಯಾಕಂದ್ರ ನಾವ್ ಯಾವಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಮಾಡಿದ ತಕ್ಷಣ ನಿಮಗ ನೋಟಿಫಿಕೇಶನ್ ಬರ್ತೈತಿ. ಅವಾಗ ನೀವು ಬಂದ ತಕ್ಷಣ ನೋಡ್ಬೋದು.
ಹ್ಮ್ ಹಾ ನೋಡ್ಬೋದು. ಹ್ಮ್ ಬರೋಬ್ರಿ ಐತಿ ಹೇಳೋದು.
ಭಾಳ ಜನ ನನಗ ಕಮೆಂಟ್ ಹಾಕಾಕತ್ತೀರಿ, ಆ ಅನ್ನ ತಲಿ ಮ್ಯಾಗ ಕುಂದ್ರಸಿ ಕುಂದ್ರಸ್ಕೊಂಡಿನಿ ನಾ, ಅದಕ್ಕ ಹಂಗಕ್ಕ ರ್ಯಾಶ್ ಆಗಿ ಮಾತಾಡತ್ತಾಳ.
ನೀ ಈಗ ತಲಿ ಮೇಲೆ ಕೂತ್ರ ನಾ ಉಳ್ದು ನನ್ರಿ.
ಸುಮ್ಮಿರು, ನಾ ಭಾಳ ಸೀರಿಯಸ್ ಆಗಿ ಹೇಳತ್ತೀನಿ ರೀ.
ಏ ಏಪ್ಪ, ಸಾರಿ.
ಹ್ಮ್.
Serious, be serious. Hmm ಸೀರಿಯಸ್.
ಸುಮ್ ಹಂಗ ಅನ್ನಕತ್ತೀರಿ. ಅವ್ರೇನ್ ನನ್ನೇನ್ ತಲಿ ಮ್ಯಾಗ ಕುಂದ್ರಸ್ಕೊಂಡಿಲ್ರಿ, ಜಸ್ಟ್ ಆ ವಿಡಿಯೋ ಒಂದೊಂದು ಆಕ್ಟಿಂಗ್ಗೋಸ್ಕರ. ನಿಜ ಹೇಳ್ಬೇಕಂದ್ರ ಈ ವಿಡಿಯೋ ಮುಗಿದ ತಕ್ಷಣ ನಾ ಒಂದಿಷ್ಟು ಬಂಡೆ ಇಟ್ಟಿನ್ರಿ, ನಾ ಬಂಡೆ ತಿಕ್ಕಾಕ ಹೋಗ್ಬಿಡ್ತೀನಿ, ಒಗ್ಯಾನ ಒಗ್ಯಾಕ ಅಡಿಗೆ ಮಾಡಕ್ ಹೋಗ್ಬಿಡ್ತೀನಿ. ಇವ್ರ ಏನ್ ಮಾಡ್ತಾರ, ಶರಣು ನಂಗೆ ಒಂದ್ ಸ್ವಲ್ಪ ಡಿಸ್ಟರ್ಬ್ ಮಾಡ್ಬೇಡ, ನಾ ಎಡಿಟಿಂಗ್ ಮಾಡ್ಬೇಕು, ಒಟ್ಟ ಮಾತಾಡ್ಸ್ಬೇಡ ಅಂದ್ಬಿಡ್ತಾರೆ. ಅವ್ರದವ್ರು ನಮ್ ನಾವು ನಾವು ನಮ್ಮ ಕೆಲಸದೊಳಗೆ ಆಮೇಲೆ ಬಿಜಿ ಆಗ್ಬಿಡ್ತೇವ್ರಿ. ಜಸ್ಟ್ ಒಂದು ಆ್ಯಕ್ಟಿಂಗ್ ನಿಮಗೆ ಒಂದು ಮನರಂಜನೆ ಇರ್ಲಿ ಅಂತ ಹೇಳ್ಕೇಸಿ ನಾವು ಈ ಥರ ಒಂದು ಆ್ಯಕ್ಟಿಂಗ್ ಮುಖಾಂತರ ಮಾಡ್ತಿರ್ತೀವಿ. ನಾವು ಆ ರೀತಿ ಏನು ಅತಿ ಓವರ್ ಆಗಿ ರಿಯಲ್ ಲೈಫ್ ಒಳಗೆ ಏನು ಇಲ್ಲ ರೀ, ನೀವೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಬಟ್ ನೀವು ಹೇಳಿದ್ದೇನ ಸರಿ ಅನ್ಸಿ ಅನ್ಸಿಲ್ಲ ಅಂತ ಅನ್ಸತ್ರಿ. ನೀವು ಅಂದ್ರೆ ನಿಮ್ಮ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ನೀವು ತಿಳಿಸಿರಿ.
ಏನಾರ ಮಿಸ್ಟೇಕ್ ಆಗಿದ್ರ ಸಾರಿ ರೀ ಅಣ್ಣ. ಕಮೆಂಟ್ ಹಾಕಿದ್ಕ thanks ರೀ ಅಣ್ಣ. ನೀವು ಹೇಳಿದ್ದು ನನಗೆ ಅರ್ಥ ಆಯ್ತು. ಬಟ್ ಇನ್ ಮ್ಯಾಗಿಂದ ಹಾ ರೀ,
ನೀನ್ ಮ್ಯಾಲಿಂದ ರೀ ಹಚ್ಚಿ ಮಾತಾಡ್ಬೇಕು ನೋಡಿ. ಅಣ್ಣ ಇಲ್ಲಿಕ ಮಾತ್ ಕ್ಲಾಸ್ ತಗೊಂಡಿ ಬಿಡಬೇಡ.
ಹಾ ಆಯ್ತ್ರಿ. ಹಂಗ ನಮ್ಗ ಬಾಳ ಅಂದ್ರ ಬಾಳ ಸಪೋರ್ಟ್ ಮಾಡತ್ತೀರಿ ಎಲ್ಲಾರು. ಹಂಗ ಎಲ್ಲಾರು ನಮಗ ಬಾಳ ಸಪೋರ್ಟ್ ಮಾಡತ್ತೀರಿ. ಹಿಂಗ ನಿಮ್ ಸಪೋರ್ಟ್ ಇನ್ನು ಬಾಳ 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 ಹೆಚ್ಚಾಗ್ಲಿ. ನಿಮ್ ಹೆಂಗ್ ಹೆಂಗ್ ಸಪೋರ್ಟ್ ಇರ್ತೈತಿ ಹಂಗ ನಾವ್ ಇನ್ನೂ ವಿಡಿಯೋ ಜಾಸ್ತಿ ಮಾಡಿ ಮಾಡಿ ಹಾಕ್ತಿವಿ.
ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವತ್ತೂ ಇರುತ್ತದೆ ಕಂದ. ಹೇಳಿ ಏನಾರ.
ಧನ್ಯವಾದಗಳು ರೀ ಮಹಾರಾಜರೇ, ಮಹಾರಾಜರೇ ಧನ್ಯವಾದಗಳು.
ಆ, ಮಹಾಪ್ರಭು ಅನ್ಬೇಕು. ಆ, ಆ.
ಆ ಮತ್ತ ಈಗ ಪಾಪ ಈಗ ಬಂದಾರಿ. ಬಂದ ತಕ್ಷಣ ಹಂಗ ನಾವ್ ವಿಡಿಯೋನ ಸ್ಟಾರ್ಟ್ ಮಾಡಿದ್ವಿ. ಹಸು ಆಗೈತೆ ಅನ್ನಕತ್ತಾರ. ಈಗ ನಾಷ್ಟ ಮಾಡ್ಕೊಂತಾನ ಅನ್ನಕತ್ತಾರ.
ಹಸು ಆಗೈತಿ ಅನ್ನಕತ್ತಾರ. ಹ್ಮ್ ಹ್ಮ್
ಹ್ಮ್ ಅದಕ್ಕ ನಾಷ್ಟ ಮಾಡ್ಕೊಂತಾನ. ಇವ್ರಿಗೆ ಯಾ ಕೆಲ್ಸ ಕೊಡ್ಬೇಕು, ನಾ ಯಾ ಕೆಲ್ಸ ಮಾಡ್ಬೇಕು, ಇಬ್ರು ಯಾವಾಗ ಯಾವಾಗ ಮಾಡ್ಬೇಕು. ಇನ್ನ ಕರೆಕ್ಟ್ ಎಂಟ್ ದಿನ ಟೈಮ್ ಐತ್ರಿ ಇವತ್ತಿಗೆ. ಎಂಟ್ ದಿನದೊಳಗ ಯಾವ್ಯಾವ ಕೆಲ್ಸ ಯಾವಾಗ ಯಾವಾಗ ಮಾಡ್ಕೋಬೇಕು. ಹಂಗ ಕೆಲ್ಸ ಮಾಡ್ಕೊತಾನು ವಿಡಿಯೋ ಮಾಡಿದ್ರಾಯ್ತು, ಹಂಗ ಇದು ಪ್ಲಾನ್ ಹಾಕೊಂತ ವಿಡಿಯೋ ಮಾಡಿದ್ರಾಯ್ತು.
ಕೆಲಸ ಮಾಡಕತ್ರ ವಿಡಿಯೋ ಹಿಡೋರಿ ಇಲ್ಲಿ.
ನಾ ಮಾಡಕತ್ರ ನೀವ್ ಹಿಡೀರಿ, ನೀವ್ ಮಾಡುವಾಗ ನಾ ಹಿಡ್ತೀನಿ.
ಇಬ್ರು ಮಾಡಕತ್ರ ಸ್ಟ್ಯಾಂಡ್ ಎಲ್ಲ ಕವರ್ ಆಗೋದಿಲ್ಲ.
ಸ್ಟ್ಯಾಂಡ್ ಇಡು ಇಷ್ಟೇ. ಎಷ್ಟಾಗತ್ತ ಅಷ್ಟು
ಮಾತ್ ಬಿಡು, ಮೊದಲು ನಾಷ್ಟ ಮಾಡೋ ನಡಿ.
ನಡ್.
ನಾಷ್ಟ ಮಾಡ್ಕೊಂತ ನಿಮ್ ಜೊತೆ ಮಾತಾಡೋಣ ಬರ್ರಿ. ನಮ್ಮಮ್ಮ ಇವತ್ತ ನಾಷ್ಟಕ್ಕೆ ಏನ್ ಮಾಡ್ಯಾಳ ಅಂತ ಕೇಳೋಣ ಬರ್ರಿ. ಇಲ್ಲೇ ಅದಾಳ ಬಾಜುಕ. ಏ ಏನ್ ಮಾಡಿ ನಾಷ್ಟಕ್ಕ?
Concrete Concrete ಮಾಡಿ.
Concrete. I don't like concrete. ಇಡೀ ನಮ್ಮ ಕರ್ನಾಟಕ ಜನತೆಗನ ಕಾಂಕ್ರೀಟ್ ಅಂದ್ರನ ಲೈಕ್ ಆಗಲ್ಲ. ಅಲ್ಲೋ ಇಲ್ಲೋ ಎಲ್ಲೋ ಎಲ್ಲೆಲ್ಲೋ ಹೊಸ ಹೊಸ
ಸಲಿಕೇನ್ ರಾವ್ ಉಪ್ಪಿಟ್ಟು ಅಂದ್ರ ಎಲ್ಲಾರು ಬಡ್ಕೊಂತಾರ, ನೀವು ಒಳ್ಳೆ ಹಚ್ಚಿರಿ.
ಖಬರ್ ಖಬರ್ ಹರಿ ಅನ್ನು ಖಬರ್. ನೀವ್ ಹೇಳ್ರಿ, ಡೈಲಿ ಉಪ್ಪಿಟ್ಟು ಅಂದ್ರೆ ನಿಮಗ್ ಲೈಕ್ ಆಗತ್ತನ?
ನಾ ಡೈಲಿ ಮಾಡಿ ನಾನ್ ನಿಮಗ.
ಇಲ್ಲ ಹೇಳ್ತೇನ, ಈಗ ಉಪ್ಪಿಟ್ಟು ಅನ್ನೋ ಪದ ಕೇಳ್ರ ಕೆಲವೊಂದ್ ಜನಕ್ಕೆ ಅಲರ್ಜಿ ಆಕೈತಿ. ಯಾರ್ಯಾರು ಅಲರ್ಜಿ ಆಕೈತಿ ಅಂದ್ರೆ ಕಾಮೆಂಟ್ ಹಾಕ್ರಿ.
ಹ್ಮ್
ಹೌದಾ? ಹುಡುಗರ ಸಮಸ್ಯೆ ಹುಡುಗರಿಗೆ ಗೊತ್ತ, ಹೆಣ್ಮಕ್ಳಿಗೆ ಏನೋ ಸುಮ್ ಗರ್ರ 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 ಅದ ಏನೋ.
Easy way
ಹಾ ಮತ್ತ ತಪ್ಪದು. ಓಕೆ, ನಾನು ಇವತ್ತು ಯಾವಾರ?
ರೀ. ಬುಧವಾರ.
ಬುಧವಾರ. ಬುಧವಾರ ದಿನ ನಾನು ಉಪ್ಪಿಟ್ಟು ತಿನ್ನಲ್ಲ ಅಂತ ಅನ್ನಲ್ಲ, ತಿಂತೀನಿ.
ಹ್ಮ್
ಅದ್ರ ಜೋಡಿ ಒಂದು ಇದು ಹೊಡೆದು ಕೊಡು ನನಗೆ,
ಹಿಂಗಂದ್ರಿ ಸಣ್ಣ ಹಿಡ್ಕೊಲ್ಲೇನ?
ಒಂದು ಹಾಫ್ ಆಯಿಲ್ ಹೊಡೆದು ಕೊಡು. ಹಾ ಮತ್ ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರಿ, ಅಣ್ಣ ಏನಪ್ಪಾ ಅಂತಂದ್ರ ನೀವು ಇಪ್ಪತ್ತು ಹಚ್ಚೋತೀರಿ, ಚಿಕನ್ ತಿಂತೀರಿ, ಮಟನ್ ತಿಂತೀರಿ ಅಂತ ಇವ್ರಿಗೆ ಅನ್ನತ್ತಾರ.
ನನಗ್ ನನಗ ಅನ್ನತ್ತಾರ ನನಗ್.
ಅಣ್ಣ ಸ್ವಾಮಿಗಳು ಅನ್ಸತ್ ಬಹುಶಃ ನೀವು ಅಂದಾಗ ನೀವು ಕಾಮೆಂಟ್ ಹಾಕಿರಿ, ತಪ್ಪಿಲ್ಲ ನಿಮ್ದ. ಬಟ್ ನಾ ಹೇಳ್ತೀನಿ ಕೇಳ್ರಿ, ಅವ್ರು ತಿನ್ನಲ್ರಿ, ನಾನ್ ತಿಂತೀನಿ. ಹೌದಾ? ನಾನು ಮೊದಲು ತಿಂತಿರ್ಲಿಲ್ಲ, ಬಟ್ ನಾ ಯಾವಾಗ ನನ್ನ ಕರ್ತವ್ಯಕ್ಕ ಜಾಯಿನ್ ಆದ್ನಿ ಅವಾಗಿಂದ ನಾನು ತಿನ್ನೋದ್ ಕಲ್ತ್ನಿ. ಅದ್ ತಿನ್ಲಿಕ್ಕಂದ್ರ ನಮ್ಗೆ ಏನಾಗುತ್ತೆ, ಸ್ವಲ್ಪ ಎನರ್ಜಿ ಕಡಿಮೆ ಆದಂಗ ಅನ್ಸತ್ತ. ಸೊ ಆ ಕಾರಣಕ್ಕ ನಾವು ತಿಂತೀವಿ. ಅದ ನಾನ್ ತಿಂತೀನಿ ಅಷ್ಟ ನಮ್ಮ ಮನೇಲಿ, ಅದು ಬಿಟ್ರೆ ಯಾರು ತಿನ್ನಲ್ಲ. ಹೌದಾ? ಭಾಳ ಜನ ಆಕಿ ಕಾಮೆಂಟ್ ಹಾಕಾಕತ್ತಿದ್ರಿ, ಅಕ್ಕ ನೀವು ಇವತ್ತು ಹಚ್ಕೊಂತೀರಿ ತಿಂತೀರಿ ಅಂತೇಳಿ. ಅವ್ರು ಪಾಲಿಸ್ತಾರ ಪ್ರತಿಯೊಂದನ್ನ, ನಾನ್ ಪಾಲಿಸಲ್ಲ. ಹೌದಾ ಮೇಡಮ್? ಏನ್ ಹೇಳ್ತೀರೇನ್ರಿ?
ನಾವೇನು ಬಾಳ್ ಮಾತಾಡಲ್ರಿ, ನಮಗ್ ಬಾಳ್ ಬೈದಾರ, ಬರೇ ಬಾಳ್ ಮಾತಾಡ್ತಿ ನೀ, ಅಣ್ಣ ಸಲ್ಗಿ ಕೊಟ್ಟಾನ ಅಂತ ಏನೇನ ಬಾಳ್ ಬೈದಾರಪ್ಪ ನಮ್ಮ ಮಾತಾಡ.
ಇಲ್ರಿ, ಆಕಿ ಆಕ್ಚುಲಿ ನನಗ ರೀ ಅಂತ ಹೇಳಿ ಮಾತಾಡ್ತಾಳ ವಿಡಿಯೋದಾಗ, ಹಂಗ ಸಣ್ಣ ಒಂದ್ ತಪ್ಪು ಬಂದ್ಬಿಡ್ತಾವ ಅಕ್ಕ. ಹೌದಲ್ಲ?
ಹ್ಮ್ ಹಂಗಂತ ಹೇಳಿ ನಾ ಏನ್ ಹಿಂಗ್ ರ್ಯಾಶ್ ಆಗಿ ಇದನ್ ಮಾಡಲಿಲ್ಲ ರೀ.
ಹೌದಾ? ರ್ಯಾಶ್ ಒಟ್ಟ ರ್ಯಾಶ್ ಅಂದ್ರ ಇಲ್ಲ ಇಲ್ಲ ಅಂಶ ರ್ಯಾಶ್ ಅನ್ನೋ ಪದಾನ ಆಕಿ ಗೊತ್ತಿಲ್ಲ.
ನೀ ನೋಡು ಕೇಳಿಲ್ಲ,
ಆಯ್ತಾ ಅಮ್ಮ? ನಿನ್ ನೀ ಹೇಳ್ದಂಗೆ ಮಾತಾಡತ್ತೇನೆ, ನೀ ಹೇಳ್ದಂಗೆ ಮಾತಾಡತ್ತೀನಿ ನಾನು.
ಹಂಗೇನಿಲ್ಲ, ಗೊತ್ತೈತಿ. ನಾ ಹ್ಮ್, ಇಲ್ಲ ಇಲ್ಲ, ಅದ್ನು ಹಂಗ ಅಂಜಿಶಾಳ ನಮ್ಮ ಅಕ್ಕ ಅಂತಾರ ಸುಮ್ನೆ ಹಂಗೆಲ್ಲ. ನಾವು ವಿಡಿಯೋ ಮಾಡೋ ಸಂಬಂಧ ಅವತ್ತ ಆ ರೀತಿ ಒಂದ್ ಇದ್ರೊಳಗ ನೀ ಬೇಕಂತ ನಂಗ್ ಸಿಟ್ ಮಾಡತ್ತಿದ್ದಿ, ನಾನು ವಾಪಸ್ ನಿಂಗ ಬೇಕಂತ ಸಿಟ್.
ನೀ ಅಲ್ಲದ ಇದ ಕಾರಣಕ್ಕೆ ಸಿಗ್ತೀನಿ ನೀನು, ಈ ಕಾರಣದಾಗ ಸಿಗ್ತೀನಿ ನಾನು. ಅವ್ರು ಹೇಳೋದು ಬರಬರೈತಿ, ನೀ ತಲೆ ಮೇಲೆ ಸುಮ್ನೆ ಕುತ್ತಿ ಮಾತ ಬರುತ್ತೆ.
ನೀ
ಏನದ?
ನೀವು
ನೀವು ಇದು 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 ಬೇಕಾಗಿರೋದು ಆಕ್ಚುಲಿ, ಹೌದಲ್ರಿ?
ಹೌದಾ?
ಹಾ,
ನಾ ಹೇಳುದಿಲ್ಲ.
ನನ್ನ ಬಕ್ರಾ ಮಾಡ್ಬಿಟ್ ನೋಡ್ರಿ ಕಾಂಕ್ರೀಟ್ ಅಂತ ಹೇಳಿ. ಆಕ್ಚುಲಿ ಇಡ್ಲಿ ಮಾಡಿದಾಳ ಆಕಿ.
ನೀವು ಹ್ಮ್ ಏನಂತೀರಂತ ನೋಡಿದೆ, ಹೆಣ್ಮಕ್ಳಿಗೆ ಬರೇ ಉಪ್ಪಿಟ್ಟು ತಿರುಗಿ ಬಿಡ್ತಾಳ ಹಂಗ ಹಿಂಗ ಅಂತ ಅನ್.
ಮೊದಲ ಹೇಳ್ಬೇಕಿಲ್ಲ ದುರ್ಗವ್ವ. ಇಲ್ಲ, ಆಕ್ಚುಲಿ ನನಗೆ ಉಪ್ಪು ಇಡ್ಲಿ ಉಪ್ಪಿಟ್ಟು ಅಂದ್ರೆ ಒಂಥರ ಮನುಷ್ಯನ ಫೀಲ್ ಆಯ್ತು.
ಹ್ಮ್
ಬಟ್ ಏನ್ ಮಾಡೋದು, ನಿರ್ವಹಣೆ ಇಲ್ಲ. ಮಾಡ್ಯಾಡ್ಬಿಡಪ್ಪ ತಿನ್ಬೇಕಂತ ಸುಮ್ಮ ಆದ್ನೆ.
ಇಡ್ಲಿ ಚಟ್ನಿ ಸಾರ ಎಲ್ಲ ಮಾಡಿ ಬಿಡ್
ತೋರ್ಸದನ ಇಲ್ಲಿ ಇಡ್ಲಿ ಚಟ್ನಿ ಎಲ್ಲ ನಾನ ತೋರ್ಸ್ತೀನಿ
ನೋಡು.
ನೋಡ್ರಿ. ಇವತ್ತು ನಮ್ಮ ಮನ್ಯಾಗ ಇಡ್ಲಿ ಸ್ಪೆಷಲ್
ಎಲ್ಲ ಇಡ್ಲಿ ಚಟ್ನಿ ಎಲ್ಲ. ಈಗ ಆಮ್ಲೆಟ್ ಬೇಕಾ?
ಆಮ್ಲೆಟ್. ಮತ್ತೆ ಇಡ್ಲಿ ಮಾಡಿ ಮತ್ತೆ ಆಮ್ಲೆಟ್ ಹಾಕ್ಬೇಕು ಬಿಡು, ಬೇಡ.
ಬೇಡ ಖರೆ.
Thank you.
ಸುಮ್ಮನೆ ಗ್ಯಾ ಹಂಚ್ ಕಾಯ್ಸಿದ್ನಲ್ಲ ರೀ.
ಇಲ್ಲಿ ಮಾಡ್ಬಿಡು, ಕಾಶಿ ಮತ್ತೆ ಎದಕ್ಕೆ ವೇಸ್ಟ್ ಮಾಡ್ತಿ, ಮಾಡ್ಬಿಡು. ಎದಕ್ಕೆ ಎದಕ್ಕೆ ಸುಳ ನಿನಗೆ ತ್ರಾಸ್ ಕೊಡು ನಂಗೆ.
ಮಧ್ಯಾಹ್ನ ಮಾಡ್ಕೊಡ್ತೀನಿ ಬಿಡು.
ಮಧ್ಯಾಹ್ನ ತಿಂತೀನ, ಅದ್ರಾಗೇನಿಲ್ಲ, ನಾ ಯಾವಾಗ ಬೇಕಾ ತಿಂತೀನಿ. ಅದ ನೀ ಮಾಡಿಕೊಡ್ದೆ ನಾನು ತಿನ್ನೋದ್ ಹೆಚ್ಚ.
ಈಗ ಹಾ, ಮತ್ ಇದೇ ಈಗಾರ ಬೈದ್ರಲ್ಲ ಹೆಣ್ಮಕ್ಳು ಬರೇ ಉಪ್ಪಿಟ್ಟು ತಿರುತ್ತಿರ್ತಾರ ಅಂತ ಹೇಳಿ.
ಅದ ಅದು
ಹೆಣ್ಮಕ್ಳು ಎಲ್ಲಾ ತರ ಮಾಡ್ಕೊಡ್ತಾರ. ಏನೋ ಒಂದ್ ಎರಡ್ ದಿನ ಒಂದ್ ದಿನ ಬ್ಯಾಸರಾಗಿತ್ತು ಮಾಡಿತ್ತು ಅಂದ್ರ ಉಪ್ಪಿಟ್ಟು ಈಜಿ.
ಅಂದ್ರ ನೀವು ಬ್ಯಾಸರಾಗೈತ ಅಂದ್ರ ಉಪ್ಪಿಟ್ಟು ತುರುತ್ತೀರಿ.
ಹೌದು, ಬ್ಯಾಸರಾಗಿತ್ತು ಇವು. ಮತ್ ನೋಡಿಲ್ಲಿ ಮ ಇರೋರ್ ಇಬ್ರು ಇದೀವಿ, ಮಾಡೋದೇ ಒಂದೇ ಪಾತ್ರೆ ಇಡ್ಲಿ ಮಾಡೀನಿ ಅಲ್ಲಿ ನೋಡ್ರಿ.
ಅಚ್ಚಾ, ಇಡ್ಲಿ ಇವ್ ಪಾತ್ರೆ ಬಾಳ ಹಾಕೋಪ ಅಂತೇಳಿ ನೀವು ಏನು ವೆರೈಟಿ ಮಾಡುದಿಲ್ಲಲ್ಲ.
ಹೌದು, ಎಲ್ಲ ಒಂದ್ ಮಾಡಕ್ ಹೋದ್ ಹ್ಮ್ ಒಂದ್ ಮಾಡಕ್ ಹೋದ್
ಬಟ್ ನನಗ ಒಂದೇನ್ ಇಷ್ಟ ಆತಪ್ಪ ಅಂತಂದ್ರ, ನನ್ನ ಹುಡುಗಿ ಬ್ಯಾಸರಾಗೈತಂದ್ರ ಉಪ್ಪಿಟ್ಟು ತುರುತ್ತಾಳ, ಹೊರಗ್ ಹೋಗೋಣ ಅನ್ನಂಗಿಲ್ಲ. ಹೊರಗೆ ಏನಾದ್ರು ತಿನ್ನಾಕ ಹೋಗೋಣ ನಡ್ರಿ, ಹೊರಗಿಂದ ಸ್ಪೈಸಿ ಫುಡ್ ತಿನ್ನಾಕ ಹೋಗೋಣ, ಔಟ್ ಸೈಡ್ ತಿನ್ನಾಕ ಹೋಗೋಣ ಅಂತ ಜಾಸ್ತಿ ಅನ್ನಲ್ಲ.
ನನಗ್ ತಿನ್ಬೇಕ್ ಅನ್ಸಿರ್ಬೇಕು ಬಾಳ ಏನ. ಹ್ಮ್
ನಾನ ಅಪರೂಪಕ್ಕೆ ಹೋಗು ನಡಿ ಅಂದ್ರ ಅಷ್ಟ ಹೊರಗ್ ಬರ್ತಾಳ. ಒಮ್ಮೊಮ್ಮೆ ಯಾವಾಗೋ ಒಮ್ಮೆ ಅಪರೂಪಕ್ಕ ರೀ ಹೊರಗ್ ಊಟಕ್ಕೆ ಹೋಗೋಣ ಅಂತಾಳ, ಪದೇ ಪದೇ ಅನ್ನಂಗಿಲ್ಲ.
ನನಗ ಅವತ್ತ ಅಪರೂಪಕ್ಕಂದ್ರ ಹೆಂಗ್ ಆಗಿರ್ತೈತಿ, ಮನ್ಯಾಗಿನ್ ಕೆಲಸ ಎಲ್ಲಾ ಮನ್ಯಾಗಿಂದ ಅಡಿಗಿ ನನ್ ಕೈಯಾಗ ನನ ತಿಂದ್ ತಿಂದ್ ಮಾರಿ ಬ ಬ್ಯಾ ಹ್ಮ್ ಅವತ್ ಹಂಗ ಬ್ಯಾಸ್ರಾಗಿತ್ತಂದ್ರ ಕುಂತ್ ಬಿಡ್ತೇನೆ.
ಬಿಲ್ಕುಲ್ ಹಿಂಗ್ ಉಳ್ಕೊಳಕ್ಕೂ ಪುರ್ಸತ್ ಸಿಕ್ಕಿರ್ಬಾರ್ದು. ಹ್ಮ್
ಈಗೇನ್ ನಿಮ್ಗ ಹಾಫ್ ಬಾಯ್ಲ್ಡ್ ಅಲ್ಲ?
Half oil.
ಹ್ಮ್
ಬರ್ರಿ ಎಲ್ಲರೂ ನಾಷ್ಟ ಮಾಡೋನು. ಆಕ್ಚುಲಿ ಇದನ್ನ ವಿಡಿಯೋನ ಈವ್ನಿಂಗ್ ಹಾಕ್ತೀವಿ ನಾವ. ನಾನು ವಿಡಿಯೋ ಮಾಡ್ತಿದ್ದೆ, ಬಟ್ ಬೆಳಿಗ್ಗೆ ಇನ್ನ ಎಡಿಟ್ ಮಾಡಿ ಹಾಕ್ಬೇಕಂದ್ರೆ ಲೇಟ್ ಆಗತ್ತೆ. ಅದಕ್ಕೆ ಈಗ ಕರೆಯತ್ತೀನಿ. ನಾಷ್ಟ ಅದನ್ನ ಇದನ್ನ ತಿಳ್ಕೊರಿ, ಊಟ ಆತು ಇದನ್ನ ತಿಳ್ಕೊರಿ.
ಅವ್ರ್ಯಾಗ ತಿಳ್ಕೊಬೇಕು, ಅವ್ರ ಮನ್ಯಾಗ ಅಡಿಗೆ ಮಾಡ್ಕೊಂಡ್ ಊಟ ಮಾಡಿರ್ತಾರ ತಗೋರಿ ಅವ್ರ್.
ಆದ್ರ ಅನ್ನ ಕರ್ದಿದ್ದೆ ಮತ್ತೆ
ಹ್ಮ್ ಹಾಫ್ ಬಾಯ್ಲ್ ಇಡ್ಲಿ ಚಟ್ನಿ ಕಾಂಬಿನೇಷನ್ ಹೊಡ್ಯಾಕತ್ತಾರ ನೋಡ್ರಿ.
ಹಿಂಗ ಯಾರು ತಿಂದಾರ ಹೇಳ್ರಿ ಕಾಂಬಿನೇಷನ್.
ಯಾರ್ ತಿನ್ಲಿಕ್ ನೀವ್ ತಿನ್ನತ್ತಿರಲ್ಲ. ಸಾರ್ ಅದ್ ಮೊನ್ನೆ ಹೇಳಿದ್ರಲ್ಲ ಹಂಗ್ ಮಾಡಿದ್ ನೋಡ್ರಿ. ಟೇಸ್ಟ್ ಆಗೈತಿ.
ನೈಸ್, ಸೊ ನೈಸ್.
ಕೇಳು ಮಟ ಬಾಯಿ ಬಿಟ್ಟು ಏನು ಹೇಳಂಗಿಲ್ಲ ನೋಡ್ರಿ, ಸುಮ್ಮ ತಿನ್ನೋದು ಒಟ್ಟ ನೀವಂತ್ರು.
ಚಮಚೆ ತ್ರಿಶೂಲ್ ಬೇಕು ನನಗೆ, ಚಮಚೆ
ತ್ರಿಶೂಲ್ ಇಲ್ಲ ನಮ್ಮ ಮನ್ಯಾಗ.
ತ್ರಿಶೂಲ್ ಚಮಚೆ ಇದ್ರ ಆಟ ನಾ ಹಿಂಗ ಇದು ಮಾಡ್ತೀನಿ.
ಹ್ಮ್
ನೈಸ್.
ಈಗ ಇನ್ನ ಬೇಕಾ ಇನ್ನೊಂದು? ನೀರ್ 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 ನೀರ್.
ಇಲ್ಲೇ ಇಟ್ಟೇನು ಸುಮ್ ಡೌ ಮಾಡಿ ನೀವು.
ಹಾ ತಂದೆ ಟೆನ್ ಅಡ್ವಾನ್ಸ್. ಹಾ ರೀ, ಇನ್ನೊಂದ್ ಹಾಕ್ಲಿ.
ಹ್ಮ್ ಮತ್ತೆ ನೋಡ್ತೀನಿ, ಟೇಸ್ಟ್ ಮಾಡ್ತೇನೆ ಅಪ್ಪ ಹೇಗೆ ಮಾಡಿದೆ ಅಂತ ಹೇಳಿ. ಹೇಗೆ ಮಾಡಿದೆ ಅಂತ ನೋಡಿ.
Nice. One more.
ಹ್ಮ್ ನಾವು ಹೋಗಿ ಹಬ್ಬ ಇಲ್ರಿ.
ಹೇಳ್ಬೇಕಂದ್ರ ನಾವು ಓನ್ಲಿ ಬುಧವಾರ ಮತ್ತು ರವಿವಾರ ಅಷ್ಟೇ ತಿಂತೀವ್ರಿ.
ಹ್ಮ್
ಬಾಕಿ ಯಾವ ದಿನ ಏನು ತಿನ್ನಂಗಿಲ್ಲ.
ಹ್ಮ್
ನಾವು ಈ ರೀತಿ ಪಾಲಿಸ್ತೀವಿ, ಅವ್ರು ತಿನ್ನೋದೇ ಇಲ್ಲ, ಅವ್ರು ಆ ರೀತಿ ಪಾಲಿಸ್ತಾರ.
ಎಗ್ ಐಟಮ್ ಅಷ್ಟು ತಿಂತೇವಿ, ಎಗ್ಗಿಂದ ಏನಿಲ್ಲ.
ಹ್ಮ್ ಎಲ್ಲಿ ತಿಂತಾರ್ರಿ?
ಬಟ್ ತತ್ತಿ ವೆಜ್ ಅಂತ ಪ್ರೂವ್ ಮಾಡ್ಯಾರಲ್ಲ ಅದಕ್ಕೆ.
ಅವ್ರ ಮನ್ಯಾಗ ತತ್ತಿ ವೆಜ್ ಅಂತ ಪ್ರೂವ್ ಮಾಡ್ಯಾರ್ರಿ.
ನಮ್ಮ ಮನ್ಯಾಗ ಯಾಕ ಗೌರ್ಮೆಂಟ್ ಇಂದಾನ ಮಾಡ್ಯಾರ, ಏನ್ ಹೇಳ್ತೀರಿ ನೀವು?
ಶೀಲ್ ಐತನ?
ಹ್ಮ್?
ಶೀಲ್ ಐತಿ ಸಿಕ್ಕ
ಗೌರ್ಮೆಂಟ್ ಸೀಲ್ ನಮ್ಮ ಮನಿಗ್ ಪ್ರತಿಯೊಬ್ರು ಮನಿಗ್ ಒಂದೊಂದ್ ಕೊಡ್ತಾರನ ಅವ್ರ ಸೀಲ್.
ತೋರ್ಸಲ್ಲ, ಎಲ್ಲಾರ ಇದ್ದಿದ್ರ ಒಂದ್ರ ಪ್ರೂಫ್ ಬೇಕಲ್ಲ.
ವಿಡಿಯೋ ತೋರಿಸ್ತವ್ರಿ ಆಮೇಲೆ.
ಹುಚ್ಚಾಟಿ.
ಹೋಗ್ಲಾನ ಇನ್ನ?
ಹೋಗ್ ನೋಡ್ ಬನ್ನಿ.
ನಾಷ್ಟ ಮಾಡ್
ಔಟ್, ಗೆಟ್ ಔಟ್.
ನೋಡ್ರಿ, ನಾಷ್ಟ ಮಾಡ್ಕೊಂಡ್ ಬಂದಿವಿ. ಇವ್ರ ನಾಷ್ಟ ಅಂತೂ ಅದೇನ್ ಕಾಂಬಿನೇಷನ್ ಅಂತ ತಿಂದ್ರು ನನಗಂತೂ ಗೊತ್ತಾಗ್ಲಿಲ್ಲ. ಇಡ್ಲಿ ಜೊತೆಗೆ ಹಾಫ್ ಬಾಯ್ಲ್ಡ್ ಅಂತ ಹಾಕೊಡಂದ್ರು ನಿರ್ವ ಇಲ್ಲಾರ್ದ ಹಾಕೊಟ್ಟಿನ. ಅದೇನ್ ಟೇಸ್ಟ್ ಐತೋ ಗೊತ್ತಿಲ್ಲ, ತಿಂದ್ರು. ನಮಗಂತ್ರು ಹಂಗ ಹೋಗಂಗಿಲ್ರಿ. ಇಡ್ಲಿ ಅಂದ್ರ ಇಡ್ಲಿದಷ್ಟ ಟೇಸ್ಟ್ ಮಾಡ್ಬೇಕು, ಮಜಾ ಇರ್ತೈತಿ ಅಂತ ಹೇಳಿ ಇಬ್ರು ಕೂಡಿ ನಾಷ್ಟ ಮಾಡ್ಕೊಂಡ್ ಬಂದ್ವಿ. ಈಗ ಇವ್ರಿಗೆ ಹೇಳ್ತೀನಿ ಯಾವ ಕೆಲಸ ಅದಾವು, ಯಾವ ಕೆಲಸ ಇವ್ರು ಮಾಡ್ತಾರ ಅಂತ ಹೇಳಿ ರೀ.
ನೋಡ್ರಿ, ಕ ಅಂದ್ಲು ಇಡ್ಲಿ ಅಂದ್ರೆ ಇಡ್ಲಿ ಅಷ್ಟ ತಿಂತೀವಿ ನಾವು ಅಂತೇಳಿ. ಇಡ್ಲಿ ಅಂದ್ರೆ ಇಡ್ಲಿ ಅಷ್ಟ ತಿನ್ಬೇಕು, ಚಟ್ನಿ ಸಾಂಬಾರ್ ಏನು ತಿನ್ಬಾರ್ದು ಅದ್ರ ಜೋಡಿ.
ಹಂಗ ಹೇಳತ್ತಿಲ್ಲ, ಇಡ್ಲಿ ಕಾಂಬಿನೇಷನ್ ಏನ್ ಅದಿರಿ ನೀವು?
ಅಮ್ಮ ಹಂಗ. <laughs> ಹ್ಮ್ ಹೇಳ, ಏನೋ ಕೇಳ್ತಿದ್ದಿ.
ಈಗ ದೀಪಾವಳಿ ಮನೆ ಕ್ಲೀನಿಂಗ್ ಮಾಡೋದನ್ನ ಏನ್ ಮಾಡ್ಬೇಕಂತ ಹೇಳಿ ಪ್ಲಾನಿಂಗ್ ಅಂತ ಹೇಳಿ ಈಗ.
ಹ್ಮ್ ಫಸ್ಟ್ ನಮ್ಮ ಅವ್ವಾರ ಫೋನ್ ಹಚ್ಚಿ ಹೇಳಿದಾರ, ಒಂದೇದ ಎಲ್ಲ ಹಾಸಿಗೆ ಹೋಕ್ಕೋರಪ್ಪ, ಬಾಂಡೆ ತಿಕ್ಕೋರಪ್ಪ, ಮನಿ.
ಹ್ಮ್ ಹ್ಮ್ ಯಪ್ಪ ಅಂದಿಲ್ಲ ಯೋ ಅಂದಾರ.
ನಾನು ಮುಂದ್ ಮಾತಾಡಿದ್ದೆ, ನಿನಗೆ ಯಾವ ಅಂದಿರ್ಬೇಕು, ನನಗೆ ಯಪ್ಪ ಹತ್ರ ಮಾತಾಡ್ಯಾರ.
ನಿಂಗ್ ಹೇಳ್ಯಾರನ?
ಹಾ, ನಿನಗೆ ಫೋನ್ ಹಚ್ಚಿದ್ ನಿನಗ, ನನಗೆ ಫೋನ್ ಹಚ್ಚಿದ್ ನನಗೆ.
ಹ್ಮ್
ಅದ ಏನ ಅಂದ್ನಲ್ಲ, ಮರ್ಸಿ ಬಿಡ್ತೀನಿ ಒಂದ್ ಮಾತು.
ಹಾಸಿಗೆ ಹೋಗಿ ಬಂಡೆ ತಿಕ್ಕಂದಾರ ಅಂತ ಹೇಳಿ.
ಹಾಸಿಗೆ ಹೋಗಿ ಬಾಂಡೆ ತಿಕ್ಕು ಎಲ್ಲಾ, ಏನಪ್ಪಾ ಜಾಡಿ ಹೊಡಿ, ಹೊಡ್ ಜಿಡಿ ಹೊಡಿ, ಹೊಡೆದ ಮನಿ ಎಲ್ಲ ಸ್ವಚ್ಛ ತೊಳ್ಕೊಡ್ರಿ.
ಜಾಡಿ ಚೀಡಿ ಎಲ್ಲ. ಹ್ಮ್
ತೊಳ್ಕೊಂಡ ಏನಪ್ಪಾ ಏನ್ ಪೂಜೆ ಅಂದ್ರಲ್ಲ, ಲಕ್ಷ್ಮೀ ಪೂಜೆ, ಫಸ್ಟ್ ಕ್ಲಾಸ್ ಲಕ್ಷ್ಮೀ ಪೂಜೆ ಮಾಡ್ರಿ.
ಲಕ್ಷ್ಮೀ ಪೂಜೆ ದೀಪಾವಳಿ.
ನಾನ್ ಇಲ್ಲ ಅಂತೇಳಿ ಯಾವ್ದು ನಿಲ್ಸಕ್ ಹೋಗ್ಬೇಡ್ರಿ. ನೀವು ನೀವು ಮಾಡಿದ್ದ ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ಬೇಕಂತ ಹೇಳಿದಾರೆ ಅವ್ರು ನಮಗ.
ನಾವ್ ಮಾಡುವಂಗ್ ನಾವ್ ಮಾಡ್ತೀವಿ ಊರಾಗ, ನೀವ್ ಮಾಡಂಗ್
ಹೌದಾ?
ನಾವ್ ಡನ್ ಅಂತ ಹೇಳಿರಿ.
ನಾವು ಡನ್ ಅಂತ ಹೇಳಿದ್ರೆ ನಮ್ಮ ಅವರ ಹತ್ರ ಸ್ಮಾರ್ಟ್ ಫೋನ್ ಇಲ್ಲ, ಆದ್ರೂ ಅಲ್ಲಿ ಯಾರ್ದಾರ ಫೋನ್ ಇಲ್ಲ ನೋಡ್ತಾರ ಅವ್ರ ವಿಡಿಯೋ.
ಅಂಟಿ ಬರ್ತೀನಿ
ನಾವೆಲ್ಲ ಈಗ ಮಾಡಿ ಹಾಕಿದ ಮ್ಯಾಲ ತನ ಅಂತಾಳಕ್ ನಮ್ಮ ಅವ್ವ ಪಕ್ಕ ನಾನು ಹೇಳಿದ್ನಿ ಇದನ್ನ ಫೋ ವಿಡಿಯೋ ಮಾಡಿ ಕೃಷ್ಣ ಹಾಕ್ಬಿಟ್ಟಿಲ್ಲ ಅಂತೇಳಿ ಒಂದ್ ಎರಡ್ ಮಾತ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಅಂತಾಳೆ.
ಬಾರಿ ಜೋರ್ ಇದೆ ನೋಡಿ ವಿಡಿಯೋ ಮಾಡ್ಕೊತ ಅಂತಾರ.
ಹಾ, ಅದಕ್ಕ ನಾವ ಮಾಡ್ಬೇಕಂತ ಪ್ಲಾನ್ ಹಾಕಿವ್ರಿ. ಆದ್ರ ಈಕೇನ್ ಕೆಲಸ ಮಾಡ್ತಾಳ, ಆಕಿನ್ ಡಿಪಾರ್ಟ್ಮೆಂಟ್ ಆಕಿ ಮಾಡ್ತಾಳ. ಇದ್ರಾಗ ನಮ್ ಡಿಪಾರ್ಟ್ಮೆಂಟ್ ಏನೂ ಇಲ್ಲ, ನಾವೇನು ಮಾಡಕ್ ಹೋಗುದಿಲ್ಲ.
ಆ ಏರಿ ನಿಮ್ ಡಿಪಾರ್ಟ್ಮೆಂಟ್ ಐತಿ.
ಹೌದಾ? ನಾವ್ ಇದ್ರಾಗ ಮುಖ್ಯ ಕಾರ್ಯ ಕ್ಯಾಮ್ರಾಮನ್ ಕಾರ್ಯ ನಿರ್ವಹಣೆ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡಿದೀವಿ.
ಈಗ ಯಾವ್ದ್ ಮಾಡ್ತೀರಿ ಹೇಳ್ರಿ. ಒಂದು ಬಂಡೆ ತಿಕ್ಕೋದಾವ್, ನೀವೇನ್ ತಿಕ್ಕಾಕ್ ಹೋಗ್ಬೇಡ್ರಿ.
ಹಾ,
ಆ ಎರಡನೇದ ಎಲ್ಲಿ ಹೊಂಟಿಲ್ಲ, ಇಲ್ಲೇ.
ಎಲ್ಲಿ ಹೊಂಟಲ್ಲಿ? ಹಾ,
ಎರಡನೇ ಹಾ.
ಓ, ನೀ ಕೂತ್ ಮಾತ್ ಕೂತ್ ಮಾತಾಡಕ್ಕೆ ನೀ ಅಬಾಬಾ. ಹಾ,
ಎರಡನೇದ ಕರ್ಟನ್ಗಳೆಲ್ಲ ತೆಗೆದು ಕರ್ಟನ, ಬೆಡ್ಶೀಟ, ತೆಲ್ಗುಮ್ ಕವರ ಹುಚ್ಕೊಳಕ ಎಲ್ಲಾ ಒಗದ್ ಹಾಕ್ಬೇಕು.
ಓಕೆ.
ಮೂರನೇದ ಎಲ್ಲ ಮನಿ ಎಲ್ಲಾ ಜೇಡಿ ಹೊಡ್ಕೋಬೇಕು.
ಜೀಡಿ ಹೊಡ್ಕೋಬೇಕು.
ಹ್ಮ್.
ಹಾ, ಮತ್ತ?
ನಿಮಗ್ ಕುರ್ಚಿ ಕೊಡ್ತೀನಿ ಪಾಪ ನೀವೇ ಮತ್ ನಾ ಏ ಇಲ್ ತೋರ್ ತೋರ್ ಇಲ್ ತೋರ್.
ಇಲ್ಲ, ಆಮೇಲೆ ಅಕ್ಕ ನೀನ ಕುತೀರಿ, ನೀನ್ ನೀನ್ ಕೂತಿ ನೀವು ಕಿಶಂದ್ರ.
ಹ್ಮ್. ರಾಣಿ ಈ ಕಡೆ ಬರ್ರಿ ನೀವು. ನಮ್ಮ ಮಾಮನ ಅಣ್ಣನ ನಮ್ಮ ಮಾಮನ್ನ ನಿಂದ್ರಿಸಿ ಮಾತಾಡ್ಸತ್ತೇನ ಅಂತೀರಿ, ಬ್ಯಾಡ್ರಿ ಅವ್ರನ್ನೂ ಕುಂದ್ರಸಿ.
ನಿಮ್ ಸಪೋರ್ಟ ನನ್ನ ಮ್ಯಾಲ ಹಿಂಗೆ ಇರ್ಲಿ.
ಬಾಳ ಕೆಟ್ಟ ಸಪೋರ್ಟ್ ಮಾಡತ್ತಾರ್ರಿ ಅವ್ರ. ಆಯ್ತು, ಈಗ ಯಾವ್ ಮಾಡ್ತೀರಿ ಹೇಳ್ರಿ.
ನಾನು ಈಗ
ಒಂದು ಎಲ್ಲಾ ಡಸ್ಟ್ ಹೊಡದ್ ಕೊಟ್ಬಿಡ್ರಿ, ಯಾಕಂದ್ರ ನಂಗ ಅಷ್ಟ್ ಎತ್ತರದ್ದು ಕೆಲವೊಂದು ಇದಾಗಲ್ಲ. ಪೂರ್ತಿ ಮನಿ ಎಲ್ಲಾ ಡಸ್ಟ್ ಹೊಡದ್ ಕೊಟ್ಬಿಡ್ರಿ. ನಾ ಕರ್ಟನ್ ಒಗದ್ ಹಾಕೊಳ್ಳೋದು, ಬಂಡೆ ತಿಕ್ಕೊಳ್ಳೋದು ಎಲ್ಲಾ ಒಗದ.
ಒಂದ
ಹಾ, ಅದೊಂದೇ ಮಾಡ್ಕೊಡ್ ಸಾಕು.
ಡಸ್ಟ್ ಒಂದ ಹೊಡಿತೇನ.
ಹ್ಮ್.
ಹೌದಾ?
ಅದೊಂದ ಇಡೀ ಮನಿ ಎಲ್ಲಾ ಹೊಡ್ದ್ ಕೊಡ್ಬೇಕ ನೀಟಾಗಿ.
ಹಂಗೇನಿಲ್ರಿ. ಇಲ್ಲಿ ಹೇಳ್ಬೇಕಂದ್ರ ಮನಿ ಕ್ಲೀನ್ ಮಾಡಂತೆಲ್ಲ ನಮ್ಮ ಮಮ್ಮಿಯವ್ರು ಹೇಳಿದಾರ. ನಮ್ಮ ಊರಾಗಿದ್ದಷ್ಟು ಸಾಮಾನ್ಯ ಇಲ್ಲಿ ಇಲ್ಲ.
ಸಾಮಾನ್ಯ ಏನಿಲ್ಲ ಅಷ್ಟ ಅಲ್ಲಿ ಅಂದ್ರ ಸುಣ್ಣ ಬಣ್ಣ ಎಲ್ಲಾ ಹಚ್ಕೋಬೇಕಾಕೈತಿ, ಪೂರ್ತಿ ಎಲ್ಲಾ ಕಿತ್ಬೇಕಾಕೈತಿ.
ಇದ ಒಂದ್ ನಿಮಿಷಪ್ಪ, ಇದ ಬಾಡಿಗೆ ಮನೆ ಐತಿ, ಮಾತಾಡಕ್ ಬಿಡು ಸ್ವಲ್ಪ ಪ್ಲೀಸ್. ಬಾಡಿಗೆ ಮನೆ ಐತಿ, ಬಾಡಿಗೆ ಮನೆಯೊಳಗ ಕೈ ತೆಗಿವಲೆ. ಬಾಡಿಗೆ ಮನೆಯೊಳಗ ಸುಣ್ಣ ಬಣ್ಣದ ಅವಶ್ಯಕತೆ ಇಲ್ಲ ನಮಗ. ಫಸ್ಟ್ ಕ್ಲಾಸ್ ಆದ್ರ ಸುಣ್ಣ ಬಣ್ಣದ ಅವಶ್ಯಕತೆ ಇಲ್ಲ ಅಂತಲೂ ಇದು ಬಾಡಿಗೆ ಮನೆ ನಮ್ಮ ಮನೆ ತರ ನಾವು ನೋಡ್ಕೋಬೇಕು, ನಾವು ನೋಡ್ಕೊಂತೀವಿ ಕೂಡ. ಇದನ್ನ ಫಸ್ಟ್ ಕ್ಲಾಸನ್ನ ಹಂಗ ಕ್ಲೀನ್ ಮಾಡ್ಕೊಂಡ ಮನಿಯಾಗ ಏನೇನ ನಮ್ಮ ಸಾಮಾನು ಅದಾವ ಎಲ್ಲ ಸ್ವಚ್ಛಗೆ ಒಂದ್ಸಲ ಅದನ್ನು ಕ್ಲೀನ್ ಮಾಡಿ ಜಾಡು ಅದು ಎಲ್ಲ ಹೊಡೆದ ಮನಿ ಸ್ವಚ್ಛ ತೊಳ್ಕೊಂಡ ಪೂಜೆ ಮಾಡ್ಬೇಕು ಅನ್ನೋ ಪ್ಲ್ಯಾನಿಂಗ್ ಐತಿ. ಕೆಲಸ ಏನ ಅಷ್ಟು ಭಾಳ ಇಲ್ಲ ಅಂತ ಅನ್ಸತಿ, ಬಟ್ ಕೆಲಸದಾಗ ಮಾಡಕತ್ತಾಗ ಅದ್ರದ ಇಲ್ಲೇನು ಬೆವರಿನ ಹನಿ ಬರಾಕತ್ತೈತಿ, ಅವಾಗ ಗೊತ್ತಾಗೈತೆ ಹಾ ಕೆಲಸ ಇಷ್ಟ ಐತಪ್ಪ ಅಂತೇಳಿ.
ಮಾಡಕತ್ತ ಗೊತ್ತಾಕೈತ್ರಿ. ದೀಪಾವಳಿ ಅಂದ್ರ ದಿವಾಳಿ ಅಂತ ಐತದ ಮೇನ್.
ಹಾಂ,
ದಿಕ್ಕ ದಿವಾಳಿನ ಆಕೈತಿ ಎಲ್ಲ ತೆಗ್ದ ಮಾಡ್ರಾಗ.
ಅದ ಹಂಗಾಗಿ ಈ ರೀತಿ ಮಾಡ್ಬೇಕು ಪ್ಲ್ಯಾನ್ ಹಾಕೀವಿ. ನಿಮ್ಮ ಮನೆಯೊಳಗೆ ನೀವು ಯಾವ ರೀತಿ ಮಾಡ್ಬೇಕಂತ ಪ್ಲ್ಯಾನ್ ಹಾಕ್ಯಾರ ಅಂತೇಳಿ ಕಮೆಂಟ್ ಮಾಡಿರಿ.
ನಾವ್ ಒಂದ್ ಮಾತ್ ಹೇಳ್ಯಾರಿ.
ಮತ್ತು ಇನ್ನೂ ಒಂದು ನಾನು ಇದ್ರಾಗ ಇನ್ನೊಂದು ಏನಪ್ಪ ಅಂತಂದ್ರೆ ನಾವು ಈ ಸರಿ ಸ್ವಲ್ಪ ಡಿಫ್ರೆಂಟ್ ಮಾಡ್ಬೇಕಂತ ಮಾಡೀವಿ ರೀ. ಅಂದ್ರೆ ಏನಪ್ಪ, ಒಂದು ಸ್ವಲ್ಪ ಲೈಟ್ ಡೆಕೋರೇಷನ್ ಅದು ಮಾಡ್ಬೇಕಂತ ಮಾಡೀವಿ. ಮತ್ತು ಈಕ ಏನೋ ಸೀರೆ ಬೇಕಂತ ಹೇಳ ಆನ್ಲೈನ್ ಬುಕ್ ಮಾಡ್ದಂದ್ರೆ ಆನ್ಲೈನ್ ಬುಕ್ ಮಾಡಿದೇನ?
ಇಲ್ಲ.
ಮತ್ತೆ ಹೆಂಗೆ ಇಲ್ಲೇ ತೊಗೊಂಬರ್ತಿ?
ಇಲ್ಲೇ ಹೋಗಿ ತೊಗೊಂಬರ್ತೀನಿ, ಯಾಕಂದ್ರ ಆನ್ಲೈನ್ದಾಗ ಅದಾವು, ಬಟ್ ಅಷ್ಟೇನಿಲ್ಲ. ಮತ್ ಇನ್ನೊಂದ ದಡಿ ಸೀರೆ ಒಂದ್ ಭಾಳ
ಒಂದು ಇಪ್ಪತ್ತರಿಂದ ಒಂದು ಮೂವತ್ತು ಸೀರೆ ನೋಡ್ಯಾಳ್ರಿ, ಒಂದು ಮನ್ಸಿಗೆ ಬಂದಿಲ್ಲ ಆಕಿಗೆ. ಹೌದಾ?
ಮನ್ಸಿಗೆ ಬಂದಿಲ್ಲ. ಮತ್ತ ದಡಿ ಸೀರೆಗಳು ಬರತ್ತಾವ.
ಈಗ ಹೆಣ್ಮಕ್ಳು ಏನು ತಗೋಬೇಕು, ಏನು ಉಡ್ಬೇಕು ಅದು ಅವ್ರಿಗೆ ಗೊತ್ತಿರ್ಬೇಕು.
ಹ್ಮ್.
ತಾ ಸೀರೆ ನೋಡ್ತಾಳ ರೀ, ತೊಳೆ ಅಂತಾಳ. ನಮ್ದೇನು ನಾವು ಪೇ ಮಾಡೋರು ಅಷ್ಟೆ.
ಹ್ಮ್.
ಹೌದಾ? ಬಂದು ಐಟಮನ್ನು ತೊಗೊಂಡು ನಿಮ್ಮ ಕೈಯಾಗ ಕೊಡೋರು.
ಹ್ಮ್.
ಅದು ಬಿಡ್ಕೇಶಂದ್ರ ಏನ್ರಿ ಇಲ್ಲ ಏನು ಕೂತಿತ್ತಲ್ಲಿ ಬರೀ ಸೀರೆ ಯಾವ್ದು ತೊಗೊಳ್ರಿ ಅಂತ ಕೇಳ್ತಾಳ. ಅದಕ್ಕೆ ನಿನ್ನ ಮನ್ಸಿಗೆ ಬಂದಿದ್ದು ತೋರುವ ಅಂತೇನಿ. ಮೊದಲು ತೋತ್ನ ತೋತ್ನಂದ್ಲು ಎರಡು ಮೂರು ದಿನ, ಆಮೇಲೆ ಮನಸ್ಸು ಬದಲಾವಣೆ ಮಾಡಿ ಈಗ ಮಾರ್ಕೆಟ್ ಹೋಗಿ ತರ್ತಂತ ಹೇಳ್ತಾಳ. ಇನ್ನೂ ಗೊತ್ತಿಲ್ಲ ಮಾರ್ಕೆಟಿಗೆ ಹೋಗ್ಕನಂತಾಳೆ, ಮತ್ತೆ ವಾಪಸ್ ಆನ್ಲೈನ್ ಪರ್ಚೇಸ್ ಮಾಡ್ತಾನಂತಾಳೆ.
ಇಲ್ಲ, ಪರ್ಚೇಸ್ ಈಗ ಆನ್ಲೈನ್ ಆಪ್ಷನ್ ಮುಗ್ದೈತಿ. ಯಾಕಂದ್ರ ಇನ್ ಇರೋದ ಎಂಟು ದಿವಸ, ಒಂದೊಂದ್ ಸರಿ ಲೇಟ್ ಆಗಿ ಬರ್ತಾವಲ್ಲ.
ಇಲ್ಲೇ ಹೋಗಿ ದಡಿ ಸೀರೆ ಭಾಳ ಆಗ್ಯಾವು.
ಈ ಸರಿ ನಾನು ನನ್ನ ಪ್ಲ್ಯಾನ್ ಪ್ರಕಾರ ರೀ, ನಾನು ಸ್ವಲ್ಪ ಬೆಡ್ರೂಮ್ದಾಗೂ ಸ್ವಲ್ಪ ಲೈಟ್ ಡೆಕೋರೇಷನ್ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಹಾಕಿ ನಾನು. ಹೋಯ್ತು ಹೊರಗಡೆನೂ ಹಾಕ್ಬೇಕು, ಏನೇನೇನೋ ಡಿಫ್ರೆಂಟ್ ಮಾಡ್ಬೇಕಂತ ಮಾಡೀನಿ. ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಪ್ಲ್ಯಾನ್ ಮಾತ್ರ ಹಾಕೀನಿ.
ಅನ್ಕೊಂಡಿವಿ ಏನೇನ್ ಶಾಪಿಂಗ್ ಮಾಡ್ತೀವಿ, ಏನೇನ್ ತಗೊಂಡ್ ಬರ್ತೀವಿ, ಹೆಂಗ ಡೆಕೋರೇಷನ್ ಮಾಡ್ತೀವಿ, ಹೆಂಗ್ ಲಕ್ಷ್ಮೀ ಪೂಜೆ ಮಾಡ್ತೀವಿ.
ಯಾವ ರೀತಿ ಮಾಡಿದ್ರ ಬೆಡ್ರೂಮ್, ನಮ್ಮ ಬೆಡ್ರೂಮ್ ಯಾವ ರೀತಿ ಮಾಡಿದ್ರ ಸರಿ ಇರ್ತೈತಿ, ಇಲ್ಲ ನೀವು ನಿಮ್ಮ ಬೆಡ್ರೂಮ್ ಯಾವ ರೀತಿ ಲೈಟನ್ನು ಅರೇಂಜ್ಮೆಂಟ್ ಮಾಡಿರಿ, ಆ, ಏನು ನಮಗೆ ಸ್ವಲ್ಪ ಸಜೆಷನ್ ಕೊಡ್ರಿ.
ಅವ್ರಿಗೆ ಹಿಂಗ್ ಡೌಟ್ ಬರ್ಬಾರ್ದು ನಿಮಗ. ಲಕ್ಷ್ಮಿ ಹಬ್ಬಕ್ ಬೆಡ್ರೂಮ್ ನ್ಯಾಗ ಡೆಕೋರೇಷನ್ ಮಾಡತ್ತಾರ ಅನ್ಕೋಬೇಡ್ರಿ. ಹಿಡ್ಕೊ, ಇದ್ ಹಿಡ್ಕೊ,
ಇಲ್ಲ ಹೊರಗಡೆ ಅನ್ಕೆ ಮಾಡೋನು. ಈಗ ಒಂದ್ ಮಾತು ಹೇಳ್ಬೇಕಂದ್ರ
ಕ್ಯಾಮ್ರಾ ಹಿಡ್ಕೋತ್ರಿ ಇಲ್ಲ?
ಹಿಡ್ಕೊ ಅಷ್ಟೇ ಅಷ್ಟೇ ಅಷ್ಟೇ.
ಅಸಹ್ಯ.
ಈಗ ಇಲ್ಲಿ ಏನಂದ್ರ ಒಬ್ಬೊಬ್ರ ಬೆಡ್ರೂಮ್ದಾಗು ಫಸ್ಟ್ ಕ್ಲಾಸ್ ಲೈಟ್ ಅದು ಅರೇಂಜ್ಮೆಂಟ್ ಮಾಡಿ ಏನ್ ಮಾಡ್ತಿರ್ತಾರ ಇರ್ತಿರ್ತಾರ. ಸೊ ಅದಕ್ಕ ಏನ ಬೆಡ್ರೂಮ್ದಾಗು ಒಂದ್ ಮಲ್ಕೊಂಡ್ರ ನಾವ್ ಏನಪ್ಪಾ ಆಕಾಶದಾಗ ಮಲ್ಕೊಂಡ್
ಯಪ್ಪ, ನೀ ಮಾಡತ್ತಿದ್ ದೀಪಾವಳಿ ಹಬ್ಬ ಆಕಾಶದಾಗ ಮಕ್ಕೊಂಡ್
ಇಲ್ಲ, ಓಕೆ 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 ಆಕಾಶ ಅದು ಓಕೆ. ದೀಪಾವಳಿ ಹಬ್ ಖರ್ಚಿನ ಖರ್ಚು ಮಾಡಿಬಿಡೋಣ ಅಂತ. ಈ ಹೆಂಗಂದ್ರ ಲೈಟ್ ಡೆಕೋರೇಷನ್ ತೊಳಕ್, ಲೈಟ್ ಡೆಕೋರೇಷನ್ ಲೈಟ್ ತರಕ್ ಹೋಗಿರ್ತೀವಿ, ಅದ್ರಾಗ ಒಂದೆರಡು ಬಲ್ಬ್ ಹೆಚ್ಚಿ ತೊಗೊಂಡ್ರೆ ಏನ್ ಫರಕ್ ಬೀಳಂಗಿಲ್ಲ. ಸೊ ತಗೊಂಡ ಸ್ವಲ್ಪ ಬೆಡ್ರೂಮ್ದಾಗ ಏನೋ ನಂದ ಸ್ವಲ್ಪ ಡಿಫರೆಂಟ್ ಆಗಿ ಮಾಡ್ಬೇಕಂತೈತ್ರಿ.
ಹಂಗ್ ಮಾಡ್ಬೇಡ್ರಿ ನೀವ.
ಈಗಿನ ಫೋಟೋ ಅದು ಫ್ರೇಮ್ ಮಾಡಿ ಹಾಕಿಸ್ಬೇಕಂತಲ್ಲ ನನ್ನ ಮೈಂಡ್, ಸಣ್ಣ ಸಣ್ಣ ಫೋಟೋ ಫ್ರೇಮ್ ಮಾಡಿ ಹಾಕಿಸ್ಬೇಕಂತ ನನ್ನ ಮನಸ್ಸು ಹೇಳತೈತಿ.
ಅಯ್ಯೋ ಮಾರಾಯ, ಬಿಡುವಪ್ಪ ಬಿಡು.
ಅದಕ್ಕೆ ಕಾಲ ಕೂಡಿ ಬರುವಲ್ತ್ರಿ. ಆದ್ರ ಸದ್ಯಕ್ಕ ಲೈಟ್ ಮಾತ್ರ ಹಾಕ್ಬೇಕಂತ ಐತಿ. ನಿಮಗೆ ಯಾರಿಗಾರ ಬೆಡ್ರೂಮ್ ಈ ರೀತಿ ಮಾಡ್ಬೇಕು, ಲೈಟ್ ಅರೇಂಜ್ಮೆಂಟ್ ಏನಾರ ನಿಮ್ಗೆ ಐಡಿಯಾ ಇತ್ತಂದ್ರ ಇದ್ರಾಗ ಅಲ್ರಿ, ನಮ್ಮ ಇನ್ಸ್ಟಾಗ್ರಾಮ್ I D ನಿಮ್ಗೆ ಗೊತ್ತೈತಿ, ಅರ್ಜುಶ್ವರ್ ಆಫೀಸಿಯಲ್ ಅಂತ ಹೇಳಿ. ಅದ್ರಾಗ ನೀವು ಪರ್ಸನಲಿ ಮೆಸೇಜ್ ಮಾಡ್ಬಿಟ್ಟ ಅಣ್ಣ ಈ ರೀತಿ ಇದ್ರ ಸರಿ ಇರ್ತಂತ ಹೇಳಿ ನಿಮ್ಗೆ ಯಾವಾರ ಗೊತ್ತಿರೋ ಡೆಮೋ ಇದ್ರು ನಮಗೆ ಫೋಟೋ ಬಿಡ್ಬೋದಾ, ಸಾಧ್ಯವಾದ್ರ ಅದನ್ನ ಕಾಪಿ ಮಾಡಿ ನಾವು ಮಾಡಾಕ ಪ್ರಯತ್ನ ಪಡ್ತೀವಿ.
ಹ್ಮ್ ಪ್ರಯತ್ನ ಪಡ್ತೀವ್ರಿ.
ಓಕೆ,
ಮೇನ ದೀಪಾವಳಿ ಹಬ್ಬದ್ದು ಬಾಳ ಅಂದ್ರ ಒಂದ್ ಸ್ವಲ್ಪ ಸ್- ದೀಪ ಎಲ್ಲಾ ತರ್ಬೇಕು, ಹೂವ, ಕಾಯಿ, ಸೀರಿ, ಒಂದ್ ಸ್ವಲ್ಪ ಐಟಮ್ಸ್ ಜಾಸ್ತಿ ಇರ್ತಾವು ಶಾಪಿಂಗ್ ಮಾಡಕ್.
ಇರೋರು ಇಬ್ರು ಅದೀವಿ ನಾವ, ಬಟ್ ಆದ್ರೂ ನಾವು ಪರ್ಫೆಕ್ಟ್ ಆಗಿ ಸ್ವಲ್ಪ ಎಂಜಾಯ್ಮೆಂಟ್ ಮಾಡೋದೈತಿ.
ಇಬ್ರ ಇದ್ರು ಲಕ್ಷ್ಮೀ ಪೂಜೆಕ್ ಏನ್ ಮಾಡ್ಬೇಕೆಲ್ಲ ಮಾಡಬೇಕು, ಒಬ್ರ ಇದ್ರು ಮಾಡ್ಬೇಕು, ನಾವ್ ನೂರ್ ಮಂದಿ ಇದ್ರು ಮಾಡ್ಬೇಕು. ಹಂಗಾಗಿ
ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರಿ ನೀವು ರಿಟೈರ್ಡ್ ಏನಂತ ಹೇಳಿ. ನಾ ರಿಟೈರ್ಡ್ ಅಲ್ರಿ, ನಾನು ಆನ್ ಸರ್ವಿಸ್.
ಹ್ಮ್
ಬಟ್ ನಾನು ಕೆಲಸ ಮುಗಿಸ್ ಬಂದ ವಿಡಿಯೋಕ್ ಅಂತೇಳಿ ಒಂದು ನನ್ನ ರೆಸ್ಟ್ ಟೈಮ್ ಒನ್ ಅವರ್ ಎರಡು ಅವರ್ ಟೈಮ್ ಒಳಗೆ ನಾವೇನ್ ಮಾಡ್ತಿರ್ತೀವಿ, ವಿಡಿಯೋ ಮಾಡ್ತಿರ್ತೀವಿ. ಅದಕ್ಕೆ ನಿಮ್ಗೆ ಏನ್ ಅನ್ಸುತ್ತ ರಿಟೈರ್ಡ್ ಅಂತ ಅನ್ಸಿರ್ಬೋದು. ನಾವು ವಿಡಿಯೋ ಡೈಲಿ ಮಾಡಲ್ಲ, ಒನ್ ಡೇ ಬಿಟ್ಟು ಒನ್ ಡೇ ಮಾಡ್ತೀವಿ, ನಂಗೆ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟ.
ಒನ್ ಡೇ ಇವತ್ತ ಆಕ್ಚುಲಿ ಇವತ್ತಿನ ವಿಡಿಯೋ ಇವತ್ತ ಹಾಕ್ತಿವಿ, ಯಾಕಂದ್ರ ನಿನ್ನೆ ಹಾಕ್ಬೇಕಿತ್ತು, ನಿನ್ನೆ ವಿಡಿಯೋನು ಮಾಡ್ಲಿಲ್ಲ, ಹಾಕಕ್ಕೂ ಆಗ್ಲಿಲ್ಲ.
ನಾ ಕೆಲಸ ಬಿಸಿ ಆಗ್ಬಿಟ್ಟೇನ್ರಿ.
ನಾನು ಇವ್ರು ಬಿಜಿ ಇದ್ರು, ಹಂಗಾಗಿ ನಾನು ಏನು ಮಾಡಕ್ ಆಗ್ಲಿಲ್ಲ ಒಬ್ಬೇಕಿನ. ಇನ್ನೊಂದ್ ಏನ್ ಮೇನಪ್ಪಾ ಅಂತಂದ್ರ
ಪೆಟ್ರೋಲ್ ಇರ್ಲಿಕ್ಕಂದ್ರ ಬೈಕ್ ಹೆಂಗ್ ಹೋಗೋದಿಲ್ರಿ, ಹಂಗ ನಾ ಇರ್ಲಿಕ್ಕಂದ್ರ ವಿಡಿಯೋ ಮಾಡಂಗಿಲ್ರಿ.
ಓಡಂಗಿಲ್ರಿ ನಮ್ ಗಾಡಿ.
ಮತ್ತೆ ಇನ್ನೂ ಒಂದ್ರಿ, ಒಬ್ಬ ಬ್ರದರ್ ಎರಡ್ ಮೂರ್ ಸಲ ಕಾಮೆಂಟ್ ಹಾಕಾಕತ್ತಾರ, ಅಣ್ಣ ನೀವು ಎಲ್ಲಿ ಇರ್ತೀರಿ, ಎಲ್ಲಿ ಪೋಸ್ಟಿಂಗ್ ಅಂತ ಹೇಳ್ಬಿಟ್ಟ. ನೋಡ್ರಿ ಅಣ್ಣ, ನಾವು ಕೆಲವೊಂದನ್ನ ಹೇಳೋ ಹಂಗಿಲ್ಲ, ನೀವು ಕೇಳೋ ಹಂಗಿಲ್ಲ ಅಂತಾರ. ಸೋಷಿಯಲ್ ಮೀಡಿಯಾ ನಮ್ಮ ಬಗ್ಗೆ ಆಗಲಿ, ನಾವು ಇರೋ ಪ್ಲೇಸ್ ಬಗ್ಗೆ ಆಗಲಿ ಯಾವುದೇ ರೀತಿ ಹಂಚ್ಕೊಳ್ಳೋ ಹಂಗಿಲ್ಲ. ಹಿಂಗಾಗಿ ನಾನು ಯಾವುದೇ ರೀತಿ ಏನು ಇದ್ರಾಗ ಎಷ್ಟು ಜನ ಕಾಮೆಂಟ್ ಹಾಕಿದ್ರು ನಾನು ರಿಪ್ಲೈ ಕೊಡೋದಿಲ್ಲ. ಹಂಗೇನಾರು ನಿಮಗೆ ಕೇಳ್ಬೇಕಂತ ಅನ್ಸಿದ್ರೆ ಇನ್ಸ್ಟಾ ಐಡಿಗೆ ಅವ್ರ ಇನ್ಸ್ಟಾ ಐಡಿಗೆ ಏನು ಮಾಡಿರಿ, ಮೆಸೇಜ್ ಮಾಡಿರಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಕೊಡ್ತೀನಿ ನಾನು. ಏನಾರ ನನಗೆ ಗೊತ್ತಿದ್ದು ಉದ್ಯೋಗದ ಬಗ್ಗೆ ಮಾಹಿತಿ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಏನಪ್ಪ ಏನೋ ಕಾಮೆಂಟ್ ಹಾಕಿದ್ರು, ಹಾಂ ಸ್ವಾಮಿಗಳು ಯಾರೋ ಅನ್ಸತ್ತೆ ಪಾಪ ಅವ್ರ. ನೀವು ಏನ್ರಿ ಎಲ್ಲ ಸ್ವಾಮಿಗಳು ತಿಂತಾರಂತಂದ್ರೆ ನೀವು ಚಿಕನ ತಿನ್ನಂಗಿಲ್ಲ ಅಂತ ನೀವು ಅಂದ್ರಿ, ಒಪ್ಕೊಂತೀನಿ ಮಾತನ್ನ. ನೀವೊಬ್ರು ತಿನ್ಲಾರ್ದ ಇರಬಹುದು, ನಿಮ್ಮ ಜೊತೆ ಇರೋರು ಅಕ್ಕಪಕ್ಕದವ್ರು ಕೆಲವೊಂದು ಜನ ತಿನ್ಲಾರ್ದವ್ರು ಇರ್ಬೋದು ರೀ. ಆದ್ರೆ ಆಲ್ಮೋಸ್ಟ್ ಈಗಿನ ಏನು ಮಾಡ್ತಾರೆ ಜನ ಅಪ್ಡೇಟ್ ಆಗೈತ್ರಿ, ತಿಂತಾರ್ರಿ. ನಾ ನೋಡಿದ ಪ್ರಕಾರ ಭಾಳ ಜನ ತಿಂದಾರ್ರಿ ಸ್ವಾಮಿಗಳ, ಗುಡಿಯಾಗ ಇರೋರ ಮತ್ತು ಇರ್ಲಾರ್ದವ್ರ ಬಗ್ಗೆ ಮಾತಾಡತ್ತಿಲ್ಲ ನಾನು.
ಇಲ್ಲ, ಆಕ್ಚುಲಿ ಅನ್ನ ತಿಂತಿರಕಿಲ್ಲ, ಅದಕ್ಕ ಅವ್ರಿಗೆ ಹಂಗ ಅನ್ಸೈತಿ.
ಇಲ್ಲ, ನೀವು ತಿಂತಿರಕಿಲ್ಲ, ಕೆಲವೊಂದು ಜನ ತಿನ್ನಂಗಿಲ್ಲ, ಬಟ್ ಎಲ್ಲರೂ ತಿನ್ನಂಗಿಲ್ಲ ಅನ್ನೋ ಮಾತು ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ತಿಂತಾರೆ ಕೆಲವೊಂದು ಜನ.
ತಿನ್ನಲ್ಲ, ಹಂಗೂ ಇರ್ತಾರ ಹಿಂಗೂ ಇರ್ತಾರ. ಹ್ಮ್ ನೋಡಿದೇವ್ ನಾವು ಅಷ್ಟ.
ಹೌದಾ? ನಾವು ನೋಡಿ ಕಣ್ಣಾರೆ ನೋಡ್ಲಾರನ್ಕೆ ಮಾತಾಡಕ್ ಹೋಗುದಿಲ್ಲ. ಆ, ತಿಂತಾರ್ರಿ. ಅದ ಕಾರಣಕ್ಕ ನಾವು ಅಂದದ್ದ ಅವ್ರು ವಿಭೂತಿ ಸಾರಿ ವಿಭೂತಿ ಹಚ್ಕೊಂತಾರ, ಆದ್ರ ನೀವು ತಿಂತೀರಂತ ಒಂದು ಮಾತಂದ್ರಿ, ಅವ್ರು ತಿನ್ನಂಗಿಲ್ರಿ ಅಣ್ಣ. ಓನ್ಲಿ ನಾ ತಿಂತೀನಿ, ಅವ್ರು ಎಗ್ ಅಷ್ಟೇ ತಿಂತಾರ. ಹೌದಾ?
ಮಾಡ್ಕೊಡ್ತೇವ್ರಿ ನಾವ್ ಅಷ್ಟ ಮಾಡ್ಕೊಡ್ತೇವ್.
ಮಾಡಿ ಕೊಡ್ತಾರ, ಬಟ್ ತಿನ್ನೋರು ನಾವು. ಸುಮ್ ಸುಮ್ಮನೆ ತಿನ್ಲಾರ್ದವ್ರಿಗೆ ತಿಂತೀವಂತೇಳಿ ಅನ್ನೋದು ಬ್ಲೈಮ್ ಆಗತ್ತೆ ರೀ, ಸರಿ ಅಲ್ಲದ. ಹಿಂಗಾಗಿ ನಾ ಅನ್ನಕ್ಕೆ ಹೋಗೋದಿಲ್ಲ ಯಾರಿಗೆ. ನಾ ತಿಂತೀನಿ, ಅದ್ರಾಗೇನು ಬಿಡೇ ಇಲ್ಲ. ನಾವು <laughs> ಎಲ್ಲ ತಿಂತೀನಿ ರೀ ನಾ ಹೇಳ್ಬೇಕಂದ್ರೆ.
ಹ್ಮ್ ತಿನ್ಲಾರ ವಸ್ತು ಉಳದಿಲ್ಲ.
ಹೌದಾ? ಹ್ಞೂ.
ಹ್ಮ್
ಬಾಕಿ ನಮ್ಮ ದೀಪಾವಳಿ ಅರೇಂಜ್ಮೆಂಟ್ ಹಿಂಗೆ ಹಿಂಗೆ ಮಾಡ್ಬೇಕು ಅನ್ನೋ ಪ್ಲ್ಯಾನ್ ಹಾಕೀವಿ.
ಹ್ಮ್
ನಿಮ್ಮ ಮೈಂಡ್ ಒಳಗೆ ಏನೈತಿ, ನಾವು ಹೇಳಿದ್ದು ಯಾವ ಸರಿ ಅನ್ಸೈತಿ, ಹಾಂ ನಿಮ್ದು ನಾ ಹೇಳಿದ್ದು ಅಷ್ಟು ಸರಿ ಅನ್ಸೈತಿ ನಿಮಗೆ, ಆ್ಯಂಡ್ ನೀವು ಯಾವ ರೀತಿ ಆಚರಣೆ ಮಾಡತ್ತೀರಿ, ಮಾಡ್ಬೇಕಂತೇಳಿ ಪ್ಲ್ಯಾನ್ ಹಾಕಿದ್ದೀರಿ, ನಮಗೊಂದು ಸ್ವಲ್ಪ ಇಂಟಿಮೇಟ್ ಕೊಡ್ರಿ, ಇಂಟ್ ಕೊಡ್ರಿ.
ನೀವ್ ಹೆಂಗ್ ಮಾಡತ್ತೀರಿ ಹಬ್ಬ? ಹಿಂಟ್ ಕೊಡ್ರಿ, ಹಿಂಟ್ ಕೊಡ್ರಿ, ಹಿಂಟ್ ನಮ್.
ಕೊಟ್ರಿ ಅಂದ್ರೆ ನಾವು ಏನು ಹಾಕಿ ಸ್ವಲ್ಪ ಹಾಂ ಈ ರೀತಿ ಪ್ರಿಪ್ರೇಷನ್ ಮಾಡ್ಬೋದಪ್ಪ ಅಂತೇಳಿ ಪ್ಲ್ಯಾನ್ ಮಾಡ್ತೀವಿ. ಬಾಕಿ ನೀವು ನಮಗೆ ವಿಡಿಯೋ ಭಾಳ ಚಂದ ಸಪೋರ್ಟ್ ಮಾಡತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡ್ಕೊಂತೀರಿ. ನಾನು ಹೇಳೋದು ನಿಮ್ಗೆ ಈಗ ಭಾಷಣ ಹೇಳ್ದಂಗೆ ಆಲತ್ತೈತಿ ಅಂತ ನನಗೆ ಗೊತ್ತಾಯ್ತು ರೀ.
ಭಾಷಣ ಏನಿಲ್ಲ, ಕರೆಕ್ಟ್ ಆಗಿ ಹೇಳತ್ತೀರಿ. ಇದು
ಹ್ಞೂ
ಏನಿಲ್ರಿ, ಏನೋ ಹೇಳ್ಬೇಕಂದೆ.
ಇವಳಿಲ್ಲಿ ಹಾ ಅನ್ಬೇಕು ನೀ, ಕ್ಯಾಮ್ರಾ ಅಲ್ಲಿ, ಮನೆ ಕ್ಲೀನ್ ಮಾಡೋದು ಎಲ್ಲಿ,
ಹ್ಮ್ ಆ ಓ ಇಲ್ಲಿ. ಈಗ ನೀವು ಫಸ್ಟ್ ಯಾವಾಗ ಜಿಡಿ ಹೊಡೆದು ಎಲ್ಲ ಕ್ಲೀನ್ ಮಾಡ್ಕೊಡ್ತೀರಿ, ಮುಂದಿನ ಕೆಲಸ ನಂದೈತಿ.
ಇನ್ನ
ಮೇನ್ ಪೆಂಡಿಂಗ್ ಫಸ್ಟ್ ಕೆಲಸ ನಿಮ್ಮದೈತಿ. ನೀವು ಯಾವಾಗ ಫ್ರೀ ಟೈಮ್ದಾಗ ಇದ್ದಾಗ ನೀವು ಯಾವಾಗ ಜಿಡಿ ಹೊಡಿತೀರಿ, ನಾನೆಲ್ಲ ವಿಡಿಯೋ ಹಿಡಿದು ಆರಾಮಾಗಿ ವಿಡಿಯೋ ಮಾಡ್ತೀನಿ. ನೀವು ಜಿಡಿ ಹೊಡೆದು ಕೊಡ್ರಿ. ಆಮೇಲೆ
ನನಗೆ ಕೆಲಸವನ್ನ ಇದ ಟೈಮ್ ಮಾಡಂತ ಹೇಳಿಕೊಡುವಷ್ಟು ದೊಡ್ಡವಳಾಗಿ ಬಿಟ್ಟೆಯಾ?
ಇದ ಟೈಮ್ ಅಂದಿಲ್ಲ ನಾ ನಿಮಗೆ, ಯಾವ ಟೈಮ್ದಾಗ ನೀವು ಮಾಡ್ತೀರಿ ಮಾಡ್ರಿ. ನೀವು ರಾತ್ರಿ ಹನ್ನೆರಡು ಗಂಟೆಗೆ ಮಾಡಿದ್ರು ಮಾಡ್ಬೋದು, ನೋ ಪ್ರಾಬ್ಲಮ್.
ನಂಗೆ ಹುಚ್ಚಿ ಜಗಳತ್ತೆ ಏನು ರಾತ್ರಿ ಹನ್ನೆರಡು ಮಾಡಕ್ಕೆ ನೀ ಒಳ್ಳೆ ಹೇಳಕತ್ತಲ್ಲ.
ಹಾಂ, ಯಾವಾಗ ಮಾಡ್ತೀರಿ ಮಾಡಿಕೊಡ್ರಿ, ಮಾಡಿ ನಾನು ಮುಂದಿನ ಕೆಲಸ ನಾ ಮಾಡ್ಕೊತೀನಿ.
ನಮ್ಮ ಉತ್ತರ ಕರ್ನಾಟಕದ ಭಾಷೆ ನಿಮಗೆ ಭಾಳ ಇಷ್ಟ ಆಗದ ಅಂತ ನಮಗೆ ಗೊತ್ತಾ. ಇನ್ನೊಂದು ಬ್ರದರ್ ಒಬ್ಬರ ಕಮೆಂಟ್ ಹಾಕಿದ್ರಿ, ಮರ್ತಿದ್ ನಾನು. ಏನಪ್ಪಾ ಅಂತಂದ್ರೆ, ಅಕ್ಕ ನೀವು ಉತ್ತರ ಕರ್ನಾಟಕದ ಬದ್ನಿಕಾಯಿ ಹೆಂಗೆ ಮಾಡ್ತೀರಿ ಹೇಳ್ರಿ ಅಂತೇಳಿ.
ಹ್ಞೂ
ಬ್ರದರ್ ಆ್ಯಕ್ಚುಲಿ ಇವತ್ತು ಅದನ್ನ ಮಾಡ್ಬೇಕಂತ ಪ್ಲ್ಯಾನ್ ಹಾಕಿದ್ದೀವಿ. ನಾನು ಬರುದ ನಾನು ಬರುದ ಲೇಟ್ ಆತು.
ಬದ್ನಿಕಾಯಿನೇ ಇಲ್ರಿ.
ಲೇಟ್ ಆಗಿದ ಕಾರಣಕ್ಕೆ ಮತ್ತು ಬದ್ನಿಕಾಯಿನೂ ಇರಲಿಲ್ಲ ಮನ್ಯಾಗ.
ಹ್ಞೂ ಇಲ್ಲ, ತೊಗೊಂಬರೋಣ ಅಂದೆ ನಾಳೆ ತರೋಣ ಅಂದ್ರಷ್ಟ.
ಈ ಕಾರಣಕ್ಕ ನಾವು ಅದನ್ನ ಮಾಡಕ್ಕಾಗ್ಲಿಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟ್ ಬದ್ನಿಕಾಯನ್ನ ಯಾವ ರೀತಿ ಮಾಡ್ತಾರ ಅಂತೇಳಿ ಇವ್ರ ಹೇಳ್ತಾರ, ನಾನು ಕ್ಯಾಮ್ರಾಮ್ಯಾನ್ ಆಗಿರ್ತೀನಿ.
ಹ್ಮ್ ರೆಸಿಪಿ ಮಾಡ್ತೀವಿ. ಹ್ಮ್ ಓಕೆ, ಬದ್ನಿಕಾಯಿ ರೆಸಿಪಿ ಮಾಡಿ ತೋರಿಸ್ತೀವಿ.
ನೀನು ಪೋ ನೀನು ವಿಡಿಯೋ ಮಾಡ್ದಂಗಾತು, ನಾನು ಬದ್ನಿಕಾಯಿ ತಿಂದಂಗಾತು. ಈಗ ಹಬ್ಬ ಇಲ್ಲಾಂದ್ರೆ ಒಂದು ಏಳೆಂಟು ದಿನದಿಂದ ಬದ್ನಿಕಾಯಿ ಪಲ್ಯ ಮಾಡಿಲ್ಲ.
ಯಾ ಒಂದ್ ವಾರ ಆಯ್ತ್ರಿ ಮಾಡಿಲ್ಲ. ಯಾಕಂದ್ರ ಮೇನ್ ರೀಸನ್ ಏನಂದ್ರ ನಮ್ ಕಡೆ ಸಿಕ್ಕಂತ ಬದ್ನಿಕಾಯಿ ಇಲ್ಲಿ ಸಿಗಲ್ಲ. ಅವ್ ಒಂಥರ ಕರಿ ಇರ್ತಾವ, ಬಿಟ್ರ ಇಷ್ಟಿಷ್ಟು ಉದ್ದನು ಇರ್ತಾವ, ಕರಿ ಸಣ್ಣ ಇರ್ತಾವು, ಬಟ್ ನಮ್ ತರದಿರ್.
ಇಲ್ಲಿ ಬಾಳೆಕಾಯಿ ಇದ್ದಂಗ ಇರ್ತಾವ ಮರ ಬದ್ನಿಕಾಯಿ. ಇಲ್ಲ, ಇಷ್ಟಿಷ್ಟು ಉದ್ದ ಬದ್ನಿಕಾಯಿ ಹಿಂಗ್ ಉದ್ದಕ್ಕೆ ಇರ್ತಾವ ಇಲ್ಲಿ ಬಾಳೆಕಾಯಿ ಇದ್ದಂಗ.
ಹ್ಮ್ ಹಿಡಿ ಹಿಡಿ.
ಈ ರೀತಿ ಬದ್ನಿಕಾಯಿ ಸಿಗ್ತಾವ ನೋಡ್ರಿ ಇಲ್ಲಿ. ಏನ್ ಹೇಳೋದು ಇಲ್ಲಿ ಬದ್ನಿಕಾಯಿ ಒಂದೊಂದ್ ತರ, ಒಂದ್ ಹಸರ ಬಿಳಿ ಮತ್ತ ಹಸರ್ ಇರ್ತಾವ.
ಒಂದೊಂದ್ ಬಿಳಿ ಇಲ್ಲ, ಹಸಿರು ಇರ್ತಾವು, ಕರಿ ಇರ್ತಾವ.
ಇಲ್ಲ ಬಿಳಿನೂ ನೋಡಿನ, ಬಿಳಿ ಇರ್ತಾವ, ಕರಿ ಇರ್ತಾವ, ಮತ್ತೆ ಯಾವ
ಅವು ಉದ್ದನು ಉದ್ದನು ಇರ್ತಾವ, ಇಷ್ಟಷ್ಟು ಉದ್ದ ಇರ್ತಾವ, ಒಮ್ಮೆ ಒಂದ್ ಎಷ್ಟೆಷ್ಟು ಉದ್ದ ಇರ್ತಾವ ಬದ್ನಿಕಾಯಿ.
ಒಂಥರ ಡಿಫ್ರೆಂಟ್ ಬದ್ನಿಕಾಯಿ ಸಿಗ್ತಾವ್ರಿ.
ಡಿಫ್ರೆಂಟ್ ಲೊಕೇಶನ್, ಡಿಫ್ರೆಂಟ್ ಬದ್ನಿಕಾಯಿ, ಡಿಫ್ರೆಂಟ್ ಸ್ಟೇಟ್, ಹಂಗ ಆಗ್ಬಿಟ್ಟೈತಿ ನಮ್ ಬಾಳೆ.
ಮತ್ತೆ ಏನೋ ಒಂದ್ ಏನೋ ಹೇಳ್ಬೇಕನ್ನತೈತಿ ನಿಮಗ. ಬಿಗ್ ಬಾಸ್ ಬಿಗ್ ಬಾಸ್ ಒಳಗ ನಾವು ಮಾಳು ನಿಪನಾಳ್ ಅವ್ರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀವ್ರಿ. ಅವ್ರಂದ್ರ ಭಾಳ ಇಷ್ಟ ನಮಗ. ಯಾಕಂದ್ರ ನಮ್ಮ ಉತ್ತರ ಕರ್ನಾಟಕದವ್ರ, ನಮ್ಮ ಊರ್ ಪಕ್ಕದವ್ರು. ಅಂದ್ರ ನಮ್ಮ ಊರಿಂದ ಹಬ್ಬ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ದೂರದವ್ರು ಅವ್ರ.
ಹ್ಮ್
ಹಿಂಗಾಗಿ ಅವ್ರಿಗೆ ನಾವು ಜಾಸ್ತಿ ಸಪೋರ್ಟ್ ಮಾಡ್ತೀವಿ. ಹಂಗಂತೇಳಿ ಯಾರಿಗೂ ಸಪೋರ್ಟ್ ಮಾಡಲ್ಲ ಅಂತಲ್ಲ, ವಿಡಿಯೋ ನೋಡ್ತೀವಲ್ಲ, ಬಟ್ ಜಾಸ್ತಿ ನಾವು ವೋಟಿಂಗ್ ಹಾಕೋದು ಮಾತ್ರ ಮಾಳು ನಿಪನಾಳ್ ಅವ್ರಿಗೆ.
ನಮ್ಮಣ್ಣ ಅಲ್ಲಿಗೆ ಹೋಗಿ ಹೊಂದ್ಕೋಬೇಕಂದ್ರ ಎರಡರಿಂದ ಮೂರ್ ವಾರ ತಗೊಂಡಾರಿ. ಇವಾಗೆಲ್ಲ ಫುಲ್ ದನಿ ಎತ್ತಕತಾನ್ರಿ ಈಗ.
ಹೆವಿ ಹೆವಿ ಹಾರ್ಡ್
ಏನ ಗೇಮ್ ಒಳಗ್ ಆಡ್ತಾನ, ಬಟ್ ಎಲ್ಲಾರ್ ಜೊತೆ ಮಾತಾಡತಿಲ್ಲ ಅಷ್ಟ ಅಣ್ಣ, ಮತ್ತೇನಿಲ್ಲ.
ಅಷ್ಟೇ.
ಅಂದ್ರ ನಮ್ ಭಾಷೆ ನಾವು ಪಟ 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 ಅಂತ ಮಾತಾಡೋರು, ಅವರೆಲ್ಲ ಸೂಕ್ಷ್ಮ ಮಾತಾಡೋರು ಅಂತ ಅಂಜಿ ಮಾತಾಡದೆ ಬಿಟ್ಬಿಟ್ಟಾನ ಅಣ್ಣ.
ಬರ್ಬರ್ತಾ ಅವರು ಸೆಟ್ ಆಗ್ತಾರ. ಬಾಕಿ ನಿಮ್ಮ ಫೇವ್ರೇಟ್ ಪರ್ಸನ್ ಯಾರು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ರಿ. ಬಿಗ್ ಬಾಸ್ ಹುಚ್ಚರ, ನಾವ್ ಅನ್ಕೆ ಬಿಗ್ ಬಾಸ್ ಹುಚ್ಚರ ಅದೀವ್ರಿ.
ನಾನಂತ್ರ ಎಲ್ಲಾರ್ಗೆ ಸಪೋರ್ಟ್.
ನೀವ್ ಯಾರು ಜಾಸ್ತಿ ಬಿಗ್ ಬಾಸ್ ನೋಡ್ತೀರಿ, ಬಿಗ್ ಬಾಸ್ ಹುಚ್ಚರ ಅದೀರಿ ಅಂತೇಳಿ ಕಮೆಂಟ್ ಮಾಡ್ರಿ.
ಮೊನ್ನೆ ಒಂದಿನ ಬಂದಾಗ ತಂದಿದ್ದಕ್ ಮನ್ಸಿಗೆ ಆಗ್ಬಿಟ್ಟಿದೆ ನಾ.
ಅದಕ್ಕೆ ಹಿಂಗ ನಮ್ಮ ವಿಡಿಯೋ ನೋಡ್ಕೊಂತೀರಿ, ಸಪೋರ್ಟ್ ಮಾಡ್ತೀರಿ. ಮುಂದಿಂದ ಏನೇ ನಮ್ಮ ದೀಪಾವಳಿ ಬಗ್ಗೆ ನಾವು ಪ್ರಿಪ್ರೇಷನ್ ಮಾಡ್ತೀವಿ ಅಂತೇಳಿ ನಿಮ್ಗೆ ವಿಡಿಯೋ ಮಾಡಿ ಬಿಡ್ತಿರ್ತೀವಿ.
ದೀಪಾವಳಿ ಜೊತೆಗೆ ಹಂಗ ನಿಮ್ ಬದ್ನಿಕಾಯಿ ರೆಸಿಪಿ ಏನೇನ್ ಲಾಗ್ ಹಂಗ ಮಿಡಲ್ ಒಳಗ್ ಏನೇನ್ ಬರ್ತಾವ ಅವನು ಮಾಡ್ಕೊಂತ, ದೀಪಾವಳಿ ಹಬ್ಬದ್ದು ರೆಡಿ ಮಾಡ್ಕೊಂತ ಲಾಗ್ ಮಾಡ್ಕೊಂತ ಇರ್ತೇವ್ರಿ. ನೀವು ಹಿಂಗ ಸಪೋರ್ಟ್ ಮಾಡ್ಕೊಂತ ಇರ್ರಿ, ಸಪೋರ್ಟ್ ಮಾಡ್ಕೊಂತ ಇರ್ರಿ.
ಮಾಡ್ಕೊಂತ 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 ಎರಡು ಸಲ ಅಂತೆ ಮಾರ್ರೆ. ಹ್ಮ್.
ನಾವ ಮತ್ ಸಿಗುನ್ರಿ ಮುಂದಿನ ವಿಡಿಯೋದಾಗ್ರಿ. ನಮಸ್ಕಾರ ರೀ.